Coffee ಜೀವನಕ್ಕೆ.
ಜೀವನಕ್ಕೆ.
ಹಾಂ, ಅಲ್ಲಿಗೆ ಲೆಕ್ಕ ಹಾಕಲ್ರಿ. ಎರಡು ಈಗ ಇಷ್ಟೇ ನೆಲದಾಗೆ ಸಿಲ್ವರ್ ಮರ ಒಂದು 3000 ಬೆಳೆಸಿದ್ದೇವೆ, 3000 coffee ಬೆಳೆದೇವೆ, 3000 ಮೆಣಸೈತೆ. 10 ರಿಂದ 20 ವರ್ಷದೊಳಗೆ ನಮಗೆ 10,000 ರೂಪಾಯಿ ದುಡ್ಡು ಕೊಡ್ತೇವೆ. ನಾವು ಅದಕ್ಕೆ ಖರ್ಚು ಮಾಡೋದು ಎಷ್ಟು? 3 ರೂಪಾಯಿ.
ರಾಜಕೀಯ ಅಂತ ಹೇಳಿದ್ರಲ್ಲ, ಏನಾಗಿದೆ ರಾಜಕೀಯದಲ್ಲಿ?
ರಾಜಕೀಯಲ್ಲಿ ಏನೈತೆ ಗೊತ್ತಾ, ಅದು ರಾಜಕಾರಣ ದೊಡ್ಡ ಮಟ್ಟಕ್ಕೆ ಹೋಗ್ರಿ ಮಾತ್ರ ರಾಜಕಾರಣ. ಈ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಈ ಫೀಲ್ಡಿನ ತಳಿಗೆ ಬರೋರು ಇದ್ರಲ್ಲ, ಅವ್ರು ಮಾಡೋಕ್ಕಿಂತ ಎಲ್ಲರೂ ಕೂಲಿ ಹೋಗೋದು ಒಳ್ಳೇದು. ನಮ್ಮದು ದೇವನಕೆರೆ ಗ್ರಾಮ, ನಮ್ಮ ಹೆಸರು ಡಿ ತಿಮ್ಮಪ್ಪ ಅಂತೇಳಿ, ಕುಂಸಿ ಹೋಬಳಿ, ಮಂಡಿಘಟ್ಟ ಪೋಸ್ಟು, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಸರ್ ನಮಸ್ತೆ, ನಮ್ಮ Production Dabbi YouTube ಚಾನಲ್ಗೆ ಸ್ವಾಗತ.
ನಮಸ್ತೆ. ನೀವು ಬಂದಿರೋ ಉದ್ದೇಶ?
ಸರ್, ನಮ್ಮ ಬಂದಿರೋ ಉದ್ದೇಶ ಈ ಸಾವಯವ ಮತ್ತೆ ಒಂದಿಷ್ಟು ಸುಸ್ಥಿರವಾಗಿ ಕೃಷಿ ಮಾಡುವಂತ ವ್ಯಕ್ತಿಗಳನ್ನ, ರೈತರನ್ನ ಸಂಪರ್ಕ ಮಾಡ್ತಿದೀವಿ. ಸಾಕಷ್ಟು ಜನ ಯುವಕರಿಗೆ ಅದು ಅನುಕೂಲ ಆಗ್ಲಿ ಅಂತ, ನೀವು ಹೇಗೆ ಕೃಷಿನ ಆಯ್ಕೆ ಮಾಡ್ಕೊಂಡ್ರೆ ಸಸ್ಟೈನಬಲ್ ಆಗಿ ಹೇಗೆ ಮಾಡ್ತಿದ್ದೀರಾ ಅಂತ.
ನಾವು ಸರ್ ಫಸ್ಟು ರೈತರೇ. ಆಗ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಾಗ ವ್ಯವಸಾಯದಿಂದ ಏನು ಸುಖ ಇಲ್ಲ ಅಂತೇಳಿ ಬೆಳೆನ ರಾಗಿ, ಭತ್ತ, ಜೋಳ ಮತ್ತು ಹತ್ತಿ ಎಲ್ಲ ಈ ಕಡೆ ಬಂದಿದ್ದು. ಆಗೆಲ್ಲ ಏನು ಸಂಪಾದನೆ ಇಲ್ಲ. ಎಕರೆಗೆ ಒಂದು ಚೀಲ ರಾಗಿ ಬೆಳೆಯೋದು, ಭತ್ತ ಒಂದು 5 ಚೀಲ ಬರೋದು. ಇದು ಜೀವನ ಸಾಕಾದಲ್ಲೇ ಇದನ್ನು ಸ್ವಲ್ಪ ದಿವಸ ಬಿಟ್ಟು ನಾವು ಕಾರ್ಪೆಂಟ್ರ್ ಕೆಲಸ ಮಾಡಿದ್ವಿ. ಅದು ನೋಡಿದ್ವಿ, ಇದೆಲ್ಲ ರಟ್ಟೆ ಮೇಲೆ ಕೆಲಸ ಎಷ್ಟು ದಿನ ಅಂತೇಳಿ. ಆಮೇಲೆ ರಾಜಕಾರಣಕ್ಕೆ ಬಂದ್ವಿ. ಅಲ್ಲಿ ಬಂದಾಗ ಪಂಚಾಯತಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಗ್ರಾಮ ಪಂಚಾಯತಿ ಸದಸ್ಯನ ಮಾಡಿದ್ರು. ಅದೊಂದು 5 ವರ್ಷ ಮಾಡಿದ್ವಿ. ಅಲ್ಲಿಂದ ಅದರ ಅನುಭವನ ತಿಳ್ಕೊಂಡ್ವಿ. ಆಮೇಲೆ ಹಾಲಿನ ಉತ್ಪಾದಕರು ಸಂಘ ಕಟ್ಕೊಂಡು ಹಾಲನ್ನು ಸದಸ್ಯರಾಗಿ ಹಾಲಿನ ಒಂದು ಯಾವ ಮಟ್ಟಕ್ಕೆ ಬರುತ್ತೆ ಅಂತ ನೋಡಿದ್ವಿ. ಅದಕ್ಕೆ ಸರಿಯಾದ ರೀತಿಯಲ್ಲಿ ಅದರಲ್ಲೂ ಏನು ಅಲ್ಲದಲ್ಲಿಗೆ ಸಾರ್ಥಿ ಆಗೋದು, ಇನ್ನು ಏನು ಮಾಡೋದು ನಾವು ಆಗ್ತೇವೆ ಅಂತೇಳಿ ಒಂದು ಕೊನೆಯ ಫೈನಲ್ಲಿಗೆ ಒಂದು ಭೂಮಿ ಮೇಲೆ ನಿಂತ್ಕೋಬೇಕು ಅಂತೇಳಿ ಬೋರ್ ಹೊಡ್ಸ್ಕೊಂಡು ಒಂದು 20 ವರ್ಷ ಹಿಂದೆ ಮಾಡೋ ಅಂಥದ್ದನ್ನು ಈಗ 10 ವರ್ಷಕ್ಕೆ ಅನಾವಶ್ಯಕ ಕಾಲ ಕಳೆದ್ಬಿಟ್ಟು 15 ವರ್ಷ ಮತ್ತಂತರ ಇದು ಮುಂದೆ ಜೀವನ ಕಷ್ಟ ಆಗುತ್ತೆ ಅಂತೇಳಿ ಮತ್ತೆ ತೋಟಗಾರಿಕೆಗೆ ನಿಂತ್ಕೊಂಡ್ವಿ.
ಇವಾಗ ರಾಜಕೀಯಕ್ಕೆ ಹೋಗಿದೆ ಅಂತ ಹೇಳಿದ್ರಿ, ಕಾರ್ಪೆಂಟರ್ ಕೆಲಸ ಎಲ್ಲ ಮಾಡ್ಸಿದ್ರಿ, ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಇತ್ತಲ್ಲ, ಅದನ್ನ ಕಂಟಿನ್ಯೂ ಮಾಡ್ಬೋದಿತ್ತಲ್ಲ.
ಅದು ಬಹುಶಃ ಇತ್ತು ಅಂದರೆ ನಮಗೆ ಮುಂದೆ ಹೋದರೆ ಇಲ್ಲಿ ಕೃಷಿ ಬಗ್ಗೆ ಮಾಡೋರು ಯಾರೂ ಇರಲಿಲ್ಲ. ಆಮೇಲೆ ಅದೆಲ್ಲ ಹೆಂಗೆ ಅಂದರೆ ಹೊಡ್ಕೊಂಡು ತಿನ್ನೋರಿಗೆ ಮಾತ್ರ ರಾಜಕಾರಣ. ನಾವು ಗ್ರಾಮ ಪಂಚಾಯತಿಯಿಂದ ಮುಂದೆ ಹೋಗೋಕ್ಕೆ ನಮಗೆ ಹಿನ್ನೆಲೆ ಸಪೋರ್ಟ್ ಇರಲಿಲ್ಲ.
ಅಲ್ಲಿಂದ ವಾಪಸ್ ಬರೋದು ಬಿಟ್ಟರೆ ಮತ್ತು MLA ಆಗಲಿ, RMC ಆಗಲಿ ಇವಕ್ಕೆಲ್ಲ ನಿಲ್ಲಕ್ಕೆ ಹಣ ಆಗಬೇಕಲ್ಲ ಹಿಂದಿನ ಸಹಕಾರ. ಅಣ್ಣ ತಮ್ಮಗಳು ಯಾರೂ ಸಹಕಾರ ಇಲ್ಲ ನಮಗೆ. ನಾವು ಓದಿದ್ದು ಹುಟ್ಟ ತಾಯಿ ಕಳ್ಕೊಂಡ್ವಿ, ಬೆಳೆಯುತ್ತಿದ್ದಂಗೆ ತಂದೆ ಕಳ್ಕೊಂಡ್ವಿ. ಈಗ ಏನಪ್ಪ ಅಂದರೆ ಜನರ ನಾಡು ಜನರಿಂದನೇ ನಾವು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ. ಜನ ಸಹಕಾರ ಮತ್ತು ಜನದಿಂದನೇ.
ಮೂಲತಃ ಇದೇ ಊರು ನೀವು?
ಇದು ನಮ್ಮ ಮೂಲತಃ ಇದೆ ಬೇರೆ. ಚಿಕ್ಕ ವಯಸ್ಸಿಗೆ ನಾವು ತಾಯಿ ಮಖನೇ ನೋಡಿಲ್ಲ, ತಾಯಿ ಕಳ್ಕೊಬಿಟ್ಟಿದ್ವಿ. ಆಗ ನಮಗೆ ಗುರುಕುಲ ಇಲ್ದಂಗೆ ಆಯ್ತು. ಒಳ್ಳೆ ಮಾರ್ಗದರ್ಶನದಲ್ಲಿ ಹಿಂಗೆ ಓದ್ರಿ ಬುದ್ಧಿವಂತರಾಗಲಿ ಅಂತೇಳಿ ನಮಗೆ ಯಾರೂ ಮಾರ್ಗದರ್ಶನ ಕೊಡೋದಿಲ್ದಂಗೆ ಆಯ್ತು. ಆಗ ನಾವೇನು ಮಾಡಿದ್ವಿ ಅಂದರೆ ನಮ್ಮ ಮನಸ್ಸಿಗೆ ಇಚ್ಛೆ ಹೆಂಗಾಗುತ್ತೋ ಹಂಗೆ ಅನುಭವ ಹೊತ್ಕೊಂತ ಹೋದ್ವಿ. ಅನುಭವ ಪಡ್ತಾ ಪಡ್ತಾ ಬರೋತ್ತಿಗೆ ಇವೆಲ್ಲ ತಾತ್ಕಾಲಿಕ ಒಂದು ಕೂಲಿ ಮಾಡೋದಾಗಲಿ, ರಟ್ಟೆ ಮೇಲೆ ಕೆಲಸ ಆಗಲಿ, ರಾಜಕಾರಣ ಆಗಲಿ, ಇದು ಕೊನೆ ಹಂತಕ್ಕೆ ಪೆಟ್ಟಾಗುತ್ತೆ ಅಂತ ಏನು ಮಾಡಿದ್ವಿ. ತೋಟಗಾರಿಕೆ ಆದರೆ ತೋಟ ಭೂಮಿನ ಯಾರು ಕುಸ್ಕೊಳಕ್ಕಾಗಲ್ಲ ಅಂತೇಳಿ ಭೂಮಿ ಕೃಷಿಗೆ ನಿಂತ್ಕೊಂಡ್ವಿ. ಆಮೇಲೆ ನಾವು ಒಂದು 7 ಎಕರೆ ಮಾಡ್ತಾಯಿದ್ವಿ.
ಎಷ್ಟು ಎಕರೆ ಮಾಡಿದ್ದೀರಣ್ಣ ಜಮೀನು? ಹ್ಮ್
ಮುಂಚೆ ಗಡೆ ಗದ್ದೆ ಎಲ್ಲ ಹಿಡ್ಕೊಂಡು ಒಂದು 10 ಎಕರೆ ಮಾಡ್ತೇವೆ.
ಹ್ಮ್
ಈಗ ಸದ್ಯಕ್ಕೆ ಈಗ ಗಡೆ ಜಮೀನು ಒಂದು 3 ಎಕರೆ, ಈ ಒಂದು 5 ಎಕರೆ ತೋಟ ಇದೆ.
ಹ್ಮ್
ಈಗ ನಮಗೆ ಏನೋ ಒಂಥರ ತೊಂದರೆ ಆಯಿತು, ಮಗನ ಆಕ್ಸಿಡೆಂಟ್ ಆದ ಆ ಒಂದು ಕಾರಣಕ್ಕೆ ಒಂದು 2 ಎಕರೆ ತೋಟ ಕೊಟ್ಬಿಟ್ಟು ಕೈ ಬಂದಿದ್ದು.
ಹ್ಮ್
ಮತ್ತು ಈಗ 3 ಎಕರೆ ಅಡಿಕೆ, ಕಾಫಿ, ಕಾಳುಮೆಣಸು ಮತ್ತು ಸಿಲ್ವರ, ಇದು ಫಿಕ್ಸೆಡ್ ಆಗ್ತಂಗೆ ಮಕ್ಳಿಗೆ ಅಂತೇಳಿ ಮರ ಸಾಕ್ತೀವಿ ಒಂದು 3000 ಮರನ.
ಹ್ಮ್
ಈಗ ಅದರಲ್ಲೇ ಮೆಣಸು ಬರುತ್ತೆ. ವರ್ಷ ಒಂದು ಈ ವರ್ಷ ಒಂದು 10 ಕ್ವಿಂಟಾಲ್ ಆಯ್ತು, ಒಂದು 5 ಲಕ್ಷ ರೂಪಾಯಿ ಆದಾಯ ಆಯ್ತು. ಖರ್ಚೇನು ಭಾಳ ಮಾಡಿಲ್ಲ, ಕೂಲಿಯರಿಗೆ ಅವ್ರಿಗೆ ಅಂತ ಒಂದು 50,000 ಮಾಡಿದ್ವಿ, ಒಂದು 4.5 ಲಕ್ಷ ಲಾಭಾಂಶ ಆಯ್ತು.
ಹ್ಮ್
ಒಬ್ಬ ರೈತನಿಗೆ ಏನು ಖರ್ಚು 50,000 ಬಂಡವಾಳ ಹಾಕಿ ಒಂದು 4.5 ಲಕ್ಷ ಸಿಗ್ತೈತೆ ಅಂದರೆ ಆ ರೈತ ಏನಾದ್ರು ಒಂದು ಗುಣಮಟ್ಟಕ್ಕೆ ಮೇಲೆ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಈ ಒಂದು ಯೋಜನೆ ಮಾಡ್ಕೊಂಡ್ವಿ. ಇದು ಕಾಳುಮೆಣಸು, ಇದರಿಂದ ಒಂದು ಮರ ಒಂದು 3 ರಿಂದ 4 kg ಸಿಕ್ಕೊಡ್ತತೆ.
ಹ್ಮ್ ಹ್ಮ್
500 ರೂಪಾಯಿ ರೇಟ್ ಇದೆ. ಅಲ್ಲಿಗೆ ಒಂದು 2,500 ರೂಪಾಯಿ ಒಂದು ಮರದಿಂದ ಲಾಭ ಅಂತ ಒಂದು 2,000 ಬಳ್ಳಿ ಇದೆ.
ಹ್ಮ್
ಜೀವನಕ್ಕೆ ತೊಂದರೆ ಇಲ್ಲ. ಇದು ಕಾಫಿ, ಇದೊಂದು 3,000 ಗಿಡ ಇದೆ.
ಹ್ಮ್
ಇದು ವರ್ಷಕ್ಕೆ ಒಂದು 5 ರಿಂದ 6 ಕ್ವಿಂಟಲ್ ಬರುತ್ತೆ.
ಹ್ಮ್
10,000ರಿಂದ 15,000ವರೆಗೂ ರೇಟ್ ಇದೆ.
ಹ್ಮ್
ಒಟ್ಟು ಶ್ರಮ ಪಟ್ಟಂಗೆ ಬೆಳೆ ಬರ್ತೈತೆ, ಏನು ತೊಂದರೆ ಇಲ್ಲ.
ಎಷ್ಟು ಗಿಡ ಹಾಕಿರಣ್ಣ ಮೆಣಸು, ಕಾಳು ಮೆಣಸು?
ಮೆಣಸು ಒಂದು 2,000 ಬಳ್ಳಿ ಇದೆ, ಗಿಡ ಹಚ್ಚಿದ್ದೇವೆ.
2000 ಬಳ್ಳಿ. ಹ್ಮ್
ಒಂದು 3,000 ಸಿಲ್ವರ್ ಮರ ಇದೆ.
ಹ್ಮ್
ಕಾಫಿ ಒಂದು 6,000 ಇದೆ. ಇದರಲ್ಲಿ 2 ಥರ ಕಾಫಿ ಇದೆ. ಇದು ಕಾಟಿ ಮರ ಅಂತೇಳಿ, ಕಾಟಿ ಮರ ಅಂತ ಸಣ್ಣದು.
ಹ್ಮ್ ಕಾಟಿ ಹ್ಮ್
ಈ ದೊಡ್ಡ ಗಿಡ ರೋಬಸ್ಟ್ ಅಂತೇಳಿ.
ಹ್ಮ್
ಇದಕ್ಕೆ ಸಾಮಾನ್ಯ ಒಂದು 100 ವರ್ಷ ಆಯಸ್ಸಿದೆ ಅದಕ್ಕೆ, ಚೆನ್ನಾಗಿ ಸಾಕಂದ್ರೆ.
100 ವರ್ಷ. ಹ್ಮ್
ಇವೆಲ್ಲ ಒಂದು 20 ವರ್ಷ, 15 ವರ್ಷ
ಹ್ಮ್
ಈ ಸಣ್ಣ ಗಿಡ ಬರುತ್ತೆ. ಆಮೇಲೆ ಅಡಿಕೆ ಹಾಕಿದ್ದೇವೆ.
ಬಹಳ ತೇವಾಂಶ ಕಾಪಾಡ್ಕೊಬೇಕಲ್ಲ ಇಲ್ಲಿ?
ಇಲ್ಲ, ಇದಕ್ಕೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀರು ಕಮ್ಮಿ ಇದ್ದ ಸ್ಥಳದಲ್ಲಿ ಬೆಳೆಯುವಂಥದ್ದು ಇದು.
ಹ್ಮ್
ಇದು ಏನು 15 ದಿವಸಕ್ಕೆ ಒಂದು ನೀರು ಕೊಡ್ತೇವೆ.
ಹ್ಮ್
ಈ ಮರದ ಎಲೆದರುಗಳು, ಸೋಲೆ ಎಲೆ, ಸೊಪ್ಪು ಗಿಪ್ಪೆಲ್ಲ ಬಿದ್ದು ತನು ಹಾಗೆ ಇರ್ತದೆ. ಒಂದು 15 ದಿವಸ ತಿಂಗಳಾದರೂ ನೀರಿಲ್ಲ ಅಂದ್ರೆ ತಡೀತೈತೆ.
ಹ್ಮ್
ಅಡಿಕೆ ಆಗಲ್ಲ, ಒಂದು ತಿಂಗಳು ನೀರಿಲ್ಲ ಅಂದರೆ ಅಡಿಕೆ ಉಳ್ಸ್ಕೊಳಕ್ಕಾಗಲ್ಲ. ಇದು ಕಿತ್ಲೆ ಹಣ್ಣಿನ ಗಿಡ ಇದು.
ಕಿತ್ಳೆ ಹಣ್ಣಿನ ಗಿಡನಾ?
ಹಾಂ,
ಎಷ್ಟು ಹಾಕಿದ್ದೀರಾ ಹಣ್ಣಿನ ಗಿಡಗಳು?
ಕಿತ್ಲೆ ಹಣ್ಣಿನ ಗಿಡಗಳು ಒಂದು 10 ಇದೆ.
ಹ್ಮ್
ಆಮೇಲೆ ರಾಮಫಲ ಒಂದು 10 ಇದೆ,
ಹ್ಮ್
ಮಾವಿನ ಗಿಡ ಇದೆ, ನುಗ್ಗೆ ಗಿಡ ಇದೆ, ಎರಡು ಹಲಸ ಈಗ ನೆಟ್ಟಿದೆ ಒಂದು 4-5 ಮರ. ಬಟ್ ಹಣ್ಣು ಹಂಪಲು ಇದೆ.
ಅದು ಹಾಂ,
ಇನ್ನು ಈಗ ಬರ್ತಾ ಇದ್ದಾವೆ ಫಸಲಿ. ಬಾಡಿ ಹಾಕಿದೆ ಸುತ್ತ ಸೈಡಿಗೆ, ಒಳಗಡೆ ಹಾಕಿಲ್ಲ.
ಸುತ್ತ ಬಾರ್ಡ್ರಿಗೆ ಹಾಕಿದಾರೆ.
ಈ ನಿಂಬೆ ಗಿಡ ಅವೆಲ್ಲ ಎಲ್ಲ ಪೂರ್ತಿ ಎಲ್ಲ ಸೈಡಿಗೆ ಅವು. ಒಳಗಡೆ ಹಾಕ್ತಾರೆ ಮುಳ್ಳಿನ ಅಂಶ ಅಲ್ಲ, ಹಂಗಾಗಿ ಸೈಡಿಗೆ ಹಾಕೋದು.
ಹ್ಮ್ ಅಣ್ಣ, ಇದು ಆಯನೂರಲ್ಲಿ ಸುತ್ತಮುತ್ತ ಯಾರಾದ್ರೂ ಮಾಡಿದ್ರಾ?
ಹಾಂ, ಇಲ್ಲ, ನಮ್ಮ ಶಿವಮೊಗ್ಗ ಸಾಮಾನ್ಯ ಗ್ರಾಮಾಂತರ ಶಿವಮೊಗ್ಗ ಜಿಲ್ಲೆಗೆ ಯಾರು ಮಾಡಿಲ್ಲ ಇಲ್ಲಿ.
ಹ್ಮ್ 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 ಹ್ಮ್
ಆಜುಬಾಜಿನ ಇಲ್ಲಿ ಬಿಟ್ಟರೆ ಬಾಳೆಹೊನ್ನೂರು, ಚಿಕ್ಕಮಗಳೂರು, ತೀರ್ಥಹಳ್ಳಿ ಆ ಸೈಡ್ ಬಿಟ್ಟರೆ ಕಾಫಿ ತೋಟ ಅಂತ ನಮ್ಮ ಕುಂಸಿ ಹೋಬಳಿ ವ್ಯಾಪ್ತಿಯಲ್ಲಿ ನಾವೇ ಫಸ್ಟು.
ಹ್ಮ್ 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 ಹ್ಮ್
ನಮ್ಮನ್ನು ನೋಡ್ಕೊಂಡೋಗಿ ಸುಮಾರು ಜನ ಅಲ್ಲಲ್ಲಿ ಈಗೆಲ್ಲ ರೈತರು ಮಾಡ್ತಾ ಇದ್ದಾರೆ.
ಹ್ಮ್
ಸೊಸಿ ಒಯ್ತಾರೆ, ಆಮೇಲೆ ಮೆಣಸು ಒಯ್ತಾರೆ.
ಹ್ಮ್
ನಾವು ಸುಮಾರು ಒಂದು 50-100 ಎಕರೆಗೆ ಸೊಸಿ ಎಲ್ಲ ತಂದು ಕೊಟ್ಟಿದ್ದೇನೆ.
ಹ್ಮ್
ಭಾಳಷ್ಟು ಜನ ಬರ್ತಾರೆ ವಾರಕ್ಕೆ, 15 ದಿವಸಕ್ಕೆ, ತಿಂಗಳಿಗೆ ಹಿಂಗೆ ಅನುಭವ ಕೇಳ್ಕೊಳಕ್ಕೆ.
ಹ್ಮ್
ಹಣ ಅಡಿಕೆ ಹಚ್ಚಿದ್ರೆ ಒಳ್ಳೇದು, ಮೆಣಸು ಒಳ್ಳೇದು, ಈ ಮರ ಇದ್ರೆ.
ಹ್ಮ್
ಇದರಲ್ಲಿ ಏನಪ್ಪ ಬೆನಿಫಿಟ್ ಅಂದರೆ, ಇದಿರೋದು 2 ಎಕರೆ, ಜನಕ್ಕೆ ಇರೋದು 2 ಎಕರೆ ಲೆಕ್ಕ.
ಹ್ಮ್
ಇದು ನಮ್ಮ ಲೆಕ್ಕಕ್ಕೆ 6 ಎಕರೆ ಭೂಮಿ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದರೆ 2 ಎಕರೆ ಸಿಲ್ವರ್ ಮರ, 2 ಎಕರೆ ಕಾಫಿ, 2 ಎಕರೆ ಕಾಳುಮೆಣಸು.
ಹ್ಮ್ ಹ್ಮ್
ಇದು ನಾವು 2 ಎಕರೆ ಜಮೀನಲ್ಲಿ 6 ಎಕರೆ ಜಮೀನಲ್ಲಿ ಬರೋಂಥ ಪ್ರಾಫಿಟ್ ನಾವು ತೆಗಿತಾ ಇದ್ದೀವಿ.
ಇರೋ ವಿಸ್ತೀರ್ಣ ಎಷ್ಟು ಟೋಟಲ್ಲು?
ಇಷ್ಟನೇ ಇದು 2 ಎಕರೆ ಕಾಫಿ ತೋಟ.
2 ಎಕರೆಯಲ್ಲೇ? ಹಾಂ.
ಈಗ ಇದೆ ನೋಡಿ, ಸಿಲ್ವರ್ ಮರ ಸಿಲ್ವರ್ ಮರಕ್ಕೆ ಬರ್ತಾ ಬಂತು, ಅದಕ್ಕೆ ಬಳ್ಳಿ ಕೊಟ್ಟಿವಿ.
ಹ್ಮ್ ಹ್ಮ್
ಈಗ 2000 ಬಳ್ಳಿ ಐತೆ, ಅದು ಫಸಲು ಕೊಡ್ತಾ ಐತೆ.
ಹ್ಮ್
ಮರ ಇನ್ಸೂರೆನ್ಸ್ ಅದು ಮಕ್ಕಳ ಕಾಲಕ್ಕೆ ತಲೆ ಕಾಯ್ತೈತೆ. ನಾವು ಯಾವತ್ತು ನಮಗೆ ಕಷ್ಟ ಐತೆ ಅವತ್ತು 100 ಮರ ಕೊಟ್ಟರೆ ಒಂದು 50,000 ಬಡ ಒಂದು 5 ಲಕ್ಷ ಹಿಂಗೆ 2 ಲಕ್ಷ ಹಿಂಗೆ ಸಿಗ್ತಾ ಇರ್ತದೆ ಅಂತ ಇಟ್ಕೋ.
ಹ್ಮ್
ಅದೊಂದು ಇನ್ಸೂರೆನ್ಸ್ ಇದ್ದು ಕಟ್ಕೊಂಡಂಗೆ. ಕಾಫಿ ಜೀವನಕ್ಕೆ.
ಜೀವನಕ್ಕೆ.
ಹಾಂ, ಅಲ್ಲಿಗೆ ಲೆಕ್ಕ ಹಾಕಲ್ರಿ. ಎರಡು ಈಗ ಇಷ್ಟೇ ನೆಲದಾಗೆ ಸಿಲ್ವರ್ ಮರ ಒಂದು 3000 ಬೆಳೆಸಿದ್ದೇವೆ, 3000 ಕಾಫಿ ಬೆಳೆದೇವೆ, 3000 ಮೆಣಸೈತೆ.
ಹ್ಮ್ ಹ್ಮ್
ಅಲ್ಲಿ ಎಷ್ಟಾಯ್ತು ನಮಗೆ? 3 ಎಕರೆ 2 ಎಕರೆ ಮಾಡೋ ಜಾಗನ ನಾವು 6 ಎಕರೆ ಜಮೀನು ಆದಾಯ ತಗೊತಾ ಇದ್ದೀವಿ. 6 ಎಕರೆ ಜಮೀನು ಇದ್ದಂಗೆ ಇದು ನಮಗೆ.
ಶ್ರಮ ಹೆಂಗು ಆಗತ್ತೆ ನಿಮ್ಗೆ 6 ಎಕರೆ?
ಶ್ರಮ ಅಂದರೆ ಫಸ್ಟು ಬಾಳೆ ಹಾಕಿದ್ವಿ, ಆ ಬಾಳೆ ನೆರಳಲ್ಲಿ ಕಾಫಿ ಹಾಕಂದ್ವಿ.
ಹ್ಮ್
ಬಾಳೆ 4 ವರ್ಷ ತಕ್ಕಂತಿದ್ದಂಗೆ ಸಿಲ್ವರ್ ಮರ ಕೊಟ್ಕೊಂಡ್ವಿ.
ಹ್ಮ್
ಸಿಲ್ವರ್ ಮರ ನೆರಳಾಯ್ತು, ಅದು ಒಂದು 3 ವರ್ಷ ಆಯ್ತು ಆಯ್ತು ಅನ್ನೊತ್ತಿಗೆ ಒಂದು ಒಂದಡಿ ಸುತ್ತಳತೆ ಬರಂಗೆ ಒಂದು ಈ ಸೈಜ್ ಆಗತ್ತಿಗೆ ಅದಕ್ಕೆ ಮೆಣಸು ಕೊಟ್ಕೊಂಡ್ವಿ. ಮೆಣಸು ಕೊಟ್ಟು ಇಲ್ಲಿ ಒಂದು 6-7 ವರ್ಷ ಆಯ್ತು ಅಷ್ಟೇ.
ಹ್ಮ್
7 ವರ್ಷದ ಬಳ್ಳಿ ಇದು. ಈಗ 7ನೇ ವರ್ಷಕ್ಕೆ ನಮಗೆ ಹೋದ ಸರಿ ಒಂದು 2.5 ಲಕ್ಷ ಸಿಕ್ಕಿತ್ತು.
ಹ್ಮ್
ಆಚೆ ಸರಿ ಒಂದು ಈಗ 3ನೇ ವರ್ಷದಿಂದ ಫಸಲು ತಗೊಂತಾ ಇದ್ದೇವೆ. ಹಚ್ಚಿ 3 ವರ್ಷಕ್ಕೆ ಫಸಲು ತಗೊಂತಾ ಇರೋದು. ಫಸ್ಟು ಒಂದು 1.5 ಕ್ವಿಂಟಲ್ ಆಯಿತು, ಒಂದು 70-80 ಸಾವಿರ ಕಂಡ್ವಿ. ಮಾರನೇ ವರ್ಷ ಒಂದು 2.5 ಲಕ್ಷ ಕಂಡ್ವಿ. ಈ ವರ್ಷ ಒಂದು 5 ಲಕ್ಷ ಆಯಿತು. ಈ ಕಾಪಿನೂ ಅಷ್ಟೇ ಒಂದು 50,000 ರೂಪಾಯಿ ವರ್ಷ ನಮ್ದಲ್ಲ ಅಂತ ಬರುತ್ತೆ. ಏನು ಖರ್ಚಿಲ್ಲ, ಔಷಧಿ ಇಲ್ಲ, ಗೊಬ್ಬರ ಇಲ್ಲ. ಬಂದಿರೋ ಫಸಲು ಹರ್ಕೊಳೋದು, ಒಣಗಿಸ್ಕೊಂಡು ಮಾರ್ಕೆಟಿಗೆ ಕೊಡೋದು.
ಈಗ ಕಿತ್ತಿದಿರಲ್ಲ coffee?
ಹಾಂ, ಕಾಫಿ ಕಿತ್ತಾಗೈತೆ, ಮೆಣಸು ಕಿತ್ತಾಗೈತೆ, ಎಲ್ಲ ಹೂವು ಕಾಯಿ ಈಚೀಗ ಈಗ ಸ್ಟಾರ್ಟ್ ಆಗೈತೆ.
ಹ್ಮ್
ಇದೆಲ್ಲ ಇದು ಒಟ್ಟದ್ದು ಮೊಗ್ಗಿದು ಇದು ಬರ್ತೈತಲ್ಲ, ಇದು ನೆಕ್ಸ್ಟ್ ಕಾಫಿ, ಇದು ಹೂವಾಗಿ ಹಳ್ಳಿರೋದು, ಇದು ಅಷ್ಟು ಇದು ಕಾಫಿ ಇದು
ಹ್ಮ್ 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 ಹ್ಮ್
ಈ ರೀತಿಯಲ್ಲಿ.
ಅಣ್ಣ, ನೀವು ಹೇಳಿದ್ರಿ ಅವಾಗ್ಲೇ ಈ ಸುತ್ತಮುತ್ತ ಈ ಶಿವಮೊಗ್ಗ ಗ್ರಾಮಾಂತರದಲ್ಲಿ ಯಾರೂ ಮಾಡಿಲ್ಲ ಅಂತ.
ಹಾಂ ಹ್ಞೂ
ಅಂದ್ರೆ ನಿಮ್ಗೆ ಶುರು ಮಾಡ್ಬೇಕಾದ್ರೆ ಒಂದಿಷ್ಟು ಯೋಚನೆ ಇರತ್ತೆ, ಆಗತ್ತೋ ಇಲ್ಲೋ ಅಂತ ಡೌಟ್ ಇರತ್ತೆ. ಅವಾಗ ಏನೇನ್ ಸವಾಲ್ಗಳು ಫೇಸ್ ಮಾಡಿದ್ರಿ ಅಂತ?
ಇದು ನಮಗೆ ಸರ್ ನೀವು ಕೇಳೋದು ಸರಿ ಇದೆ. ನಾವು ಇದರ ಅನುಭವ ಹೆಂಗೆ ತಿಳ್ಕೊಂಡ್ವಿ ಅಂದರೆ, ನಮಗೆ ಚಿಕ್ಕಮಗಳೂರು ಕಡೆ ನೆಂಟರಿದ್ದಾರೆ, ಸಂಬಂಧ ಇದೆ.
ಹ್ಮ್
ಆಮೇಲೆ ನಾವು ಈ ತೋಟ ಕಟ್ತೋರು ಸ್ನೇಹಿತರು ಇದ್ದರು.
ಹ್ಮ್
ರಾಜಕಾರಣಕ್ಕೆ ಬಂದಾಗ ಸಾಮಾನ್ಯ ಜನಸಂಪರ್ಕದಲ್ಲೇ ಬೆಳೀತಾ ಇದ್ವಿ. ನಾವು ಹತ್ತಾರು ತೋಟ ನೋಡಿದ್ವಿ, ರಬ್ಬರ್ ನೋಡಿದ್ವಿ.
ಹ್ಮ್
ಅಲ್ಲಿ ಅವರ ಸ್ನೇಹಿತರ ಹತ್ರ ರಬ್ಬರ್ ಹಾಕ್ತಾರೆ ಹೆಂಗೆ ಅಂತ ಅವ್ರ ಹತ್ರ ಮಾಹಿತಿ ತಿಳ್ಕೊಂಡ್ವಿ. ಕಾಫಿ ತೋಟದ ಹತ್ರ ತಿಳ್ಕೊಂಡ್ವಿ. ಆಮೇಲೆ ಅಡಿಕೆ ತೋಟ ಹೆಂಗೆ, ತೆಂಗು ಹೆಂಗೆ, ಎಲ್ಲದೊಂದು ಅನುಭವ ತಿಳ್ಕೊಂಡ್ವಿ. ಇವು ಇಷ್ಟೆಲ್ಲ ಹಿಂಗೆ ಹೇಳ್ತಾರೆ, ಇದ್ರ ನಾವು ಆಯ್ಕೆ ಮಾಡ್ಕೊಂಡಿದ್ದು.
ಹ್ಮ್
ಮನುಷ್ಯನಿಗೆ ಆಸೆ ಅಂತಕ್ಕಂಥದ್ದು ಎಲ್ಲದನ್ನೂ ಒಂದ್ಸರಿ ನೋಡೋದು, ನಮ್ಮ ಅನುಭವಕ್ಕೆ ಯಾವ್ದು ಬೇಕು, ನಮ್ಮ ಕೈಯಿಂದ ಏನಾಗುತ್ತೆ ಅನ್ನೋದನ್ನು ನಿರೀಕ್ಷಣೆ ಮಾಡೋದು. ಇದು ಖರ್ಚಿಲ್ದ ಬೆಳೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಸರಿ 1 ಲಕ್ಷ ಬಂಡವಾಳ ಹಾಕ್ಬಿಟ್ರೆ ಸದಾಕಾಲ ಜೀವನಕ್ಕೆ ಒಂದು ಆಧಾರ ಆಗ್ಬಿಡ್ತಲ್ಲ.
ಹ್ಮ್
ಈಗ ಇನ್ಸೂರೆನ್ಸು ನಾವು ಮಾಡಿಸ್ಬೇಕು, ಅದು ಬೆಳೆ ಆದ್ರಾತು ಹೋದ್ರೋತು 10,000ನ 50,000ನ ಕಟ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಹಂಗಲ್ಲ, ಒಂದು ಮರ ಬೆಳೆಸ್ಬಿಟ್ರೆ 10 ರಿಂದ 20 ವರ್ಷದೊಳಗೆ ನಮಗೆ 10,000 ರೂಪಾಯಿ ದುಡ್ಡು ಕೊಡ್ತೇವೆ. ನಾವು ಅದಕ್ಕೆ ಖರ್ಚು ಮಾಡೋದು ಎಷ್ಟು? 3 ರೂಪಾಯಿ, 3 ರೂಪಾಯಿ ಸೊಸೆ ಬೇಡ ಅಮ್ಮ ಅಂದ್ರೆ ಒಂದು 25 ರೂಪಾಯಿ ಒಂದು ಮರ ಖರ್ಚು ಬಂದಿರ್ಬೋದು ಇಲ್ಲಿವರೆಗೂ ನಮಗೆ. ಅದು ಗೊಬ್ಬರ ಮಣ್ಣು ಅಂತೇಳಿ ಅಂದ್ರೆ ಅದು ಒಂದು ಕೈ ಸಪ್ರೇಟ್ ಮಾಡಲ್ಲ, ಅದ್ರ ಜೊತೆ ಮೆಣಸು ಕೊಡ್ತತೆ. ನಾವು ಖರ್ಚು ಮಾಡಿದಂಥ ದುಡ್ಡು ಅಷ್ಟು ಮೆಣಸು ಕಾಫಿ ನಮಗೆ ಕೊಡ್ತಾ ಐತಿ. ಏನಪ್ಪ ನಮಗೆ ಲಾಭ ಅಂದರೆ ಲಾಸ್ಟ್ ಕೊನೆಗಾಲಕ್ಕೆ ಇನ್ಸೂರೆನ್ಸ್ ಮರ.
ಅಂದ್ರೆ ಈ ವಿಡಿಯೋ ನೋಡ್ತಕ್ಕಂಥ ಹೊಸೊಬ್ರು ಏನಾದ್ರು ಇದ್ರೆ ಶುರು ಮಾಡ್ಬೇಕು ಅಂದ್ರೆ ನೋಡಿದ ತಕ್ಷಣ ನಾವು ಮಾಡ್ತೀವಿ ಅಂತ ಅನ್ಕೊಳ್ಳೋದ್ಕಿಂತ ಅದು ಅವ್ರ ಅನುಭವ ತಗೋಬೇಕು.
ಹಾಂ, ಭಾಳಷ್ಟು ಜನ ಬಂದಿದ್ದಾರೆ.
ನೀವೀಗ ಹೋಗಿ ಚಿಕ್ಕಮಂಗ್ಳೂರಲ್ಲಿ ಒಂದಿಷ್ಟು ನೋಡಿ.
ಅನುಭವ ಬೇಕು, ಅನುಭವ ಬೇಕು, ಅನುಭವ. ಒಟ್ಟು ತೋಟಗಾರಿಕೆ ಯಾರು ಬೆಳೆದಿರ್ತಾರೆ ಒಳ್ಳೆ ಮಾಹಿತಿ ತಿಳ್ಕೊಂಡು ಯಾವ ರೈತ ಆಗಲಿ ನಾನು ಮಾಡ್ತೀನಿ ಅಂದ್ರೆ ಅವನಲ್ಲಿ ಒಂದು ಶ್ರಮ ಬೇಕು, ಫಸ್ಟ್ ಒಂದು ಗುರಿ ಬೇಕು, ಇದು ನಾನು ಮಾಡೇ ಮಾಡ್ತೇನೆ.
ಹ್ಮ್ ಹ್ಮ್
ನಾವು ಫಸ್ಟ್ ತೋಟ ಕಟ್ಟಬೇಕಾದ್ರೆ ಇವನೇನೋ ಬೋರ್ ಹೊಡ್ಸ್ಕೊಂಡ ಬರೀ ಒಂದು 300-400 ರೂಪಾಯಿ ಇಟ್ಕೊಂತ ಜಮೀನಲ್ಲಿದ್ದಾನೆ, ಏನು ಮಾಡ್ತಾನೆ ಏನಾರು. ನಾವಿಲ್ಲಿ ಹತ್ತಿ ಬೆಳೆದ್ವಿ, ಜೋಳ ಬೆಳೆದ್ವಿ, ಶುಂಠಿ ಬೆಳೆದ್ವಿ, ಬಾಳೆ ಬೆಳೆದ್ವಿ. ಆ ಬೆಳೆದಿರೋ ದುಡ್ಡನ್ನೇ ಮಾರ್ಕೊಂತ ಮಾರ್ಕೊಂತ ನಾವು ಜೀವನ ಮಾಡ್ಕೊಂತ ತೋಟ ಕಟ್ಕೊಂತ ಬಂದೀವಿ ಒಂದು ಕಡೆಯಿಂದ. ಒಂದೇ ಸರಿ ಮಾಡೋಕ್ಕಾಗಲ್ಲ, ನಮ್ಮ ಬಂಡವಾಳ ಇಲ್ದವ್ರು ಅಂತಂತು ಅಂತಂತು ಅಂತಂದು ಇಲ್ಲೇ ದುಡಿಯೋದು, ಇಲ್ಲೇ ಹಾಕೋದು, ಈ ರೀತಿಯಲ್ಲಿ ಮಾಡ್ಕೊಂಡು ಮಾಡ್ಕೊಂಡು.
ಏಲಕ್ಕಿ ಕೋಕೋ ಅವೆಲ್ಲ ಹಾಕೋ ಪ್ಲಾನ್ ಇದೆಯಾ? ಏಲಕ್ಕಿ ಕೋಕೋ.
ಏಲಕ್ಕಿ ಈ ಸರಿ ಒಂದು ಅರ್ಧ ಎಕರೆ ಹಾಕ್ಬೇಕು ಅಂತ ಇದ್ದೇವೆ.
ಹ್ಮ್
ಆಮೇಲೆ ಏಲಕ್ಕಿ ಹಾಕ್ಬೇಕು, ಈ ತಳಗ ಒಂದು ಸ್ವಲ್ಪ ಕಬ್ಬು ಹಾಕ್ಬೇಕು ಅಂತ ಇದ್ದೇವೆ.
ಹ್ಮ್ ಹ್ಮ್
ಇನ್ನು ಮೆಣಸು ನೆಡೋದೈತೆ. ನಾವು ಎಷ್ಟು ಶ್ರಮ ಆಗುತ್ತೋ ಅಷ್ಟು ಮಾಡ್ತಾ ಹೋಗೋದು.
ಹ್ಮ್.
ಆವಾಗ ಏನಪ್ಪ ಅಂದರೆ ಅದು ಅಂತಂತವಾಗಿ ನಮಗೆ ಒಂದು 65-70 ವರ್ಷ ಅನ್ನೋತ್ತಿಗೆ ಇಲ್ಲಿ ಬರೋಂಥ ಆದಾಯ ಇದ್ದರೆ ನಮ್ಮಲ್ಲೇ ನಮಗೆ ಆಗಿರೋಂಥ ಒಂದು ನೋವು ಇದರಿಂದ ಹೆಣ್ಣು ಮಕ್ಕಳಾರು ನಮ್ಮನ್ನು ಸಾಕ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಮಗ ಆಕ್ಸಿಡೆಂಟಲ್ಲಿ ತೀರ್ಕೊಂಡು ಹೋಗ್ಬಿಟ್ಟ, ದುಡಿಯೋ ಮಗನೇ. ಮಗನಿಗೆ 3 ಮಕ್ಕಳು, 3 ಹೆಣ್ಣು. ನಾವು ಗಂಡ ಹೆಂಡತಿ ಇಬ್ಬರು, ನಮಗೆ ಹೆಣ್ಣು ಮಕ್ಕಳಿಲ್ಲ, ಅವೇ ಮಕ್ಕಳೀಗ. ಹೆಣ್ಣು ಮಕ್ಕಳು ಸೊಸೆ ಮತ್ತು 3 ಮಕ್ಕಳು ನಮಗೆ ಮಕ್ಕಳೀಗ. ಈಗ ಅವ್ರಿಗೆ ಜೋಪಾನ ಮಾಡಿ ಅವ್ರ ತಂಬಿ ನಾವು ರಟ್ಟೆ ದಿಮ್ಮನಿಂದ ದುಡ್ದಿಟ್ರೆ ನಮ್ಮನ್ನು ಅವರು ಸಾಕ್ತಾರೆ. ಈಗ ನಾವು ತಂದೆ ತಾಯಿ ಕಳ್ಕೊಂಡ್ವಲ್ಲ, ನಾವು ಹೆಂಗೆ ಬೆಳೆದ್ವಿ ಅನ್ನೋ ಒಂದು ಉದಾಹರಣೆಗೆ ಇದನ್ನು ಕೊಡ್ತಾ ಇದ್ದೀನಿ ಅಷ್ಟೇ ನಾನು.
ಸೂಪರ್.
ಏನಿದ್ರೆ ಮನುಷ್ಯ 35-40ರೊಳಗೆ ಏನು ದುಡಿಮೆ ಮಾಡ್ತೇವೋ ಅದು ಕೊನೆಗಾಲಕ್ಕಾಯ್ತು. ಇವತ್ತಿನ ಪೀಳಿಗೆಗೆ ನಾವೆಲ್ಲ 50 ವರ್ಷ ದಾಟಿ ಶ್ರಮಕ್ಕಿಳಿದವರು, ಆ ತಪ್ಪನ್ನು ಯಾರು ಮಾಡ್ಕೋಬೇಡ್ರಿ ಅಂತ ನಾವು ಈಗಿನ ಹುಡುಗರಿಗೆ ಯುವಕರಿಗೆ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್. ಇದು ನೀರಾವರಿ ಯಾವ ತರ ಮಾಡ್ಕೊಂಡಿದ್ದೀರಾ ಇಲ್ಲಿ?
ನೀರಾವರಿ ಅಂದರೆ ನಾವು ಬೋರ್ ಹೊಡ್ಸಿ ಊರಿಂದ ಕರೆಂಟ್ ತಂದಿದ್ದೀವಿ.
ಹಾ.
ಇಲ್ಲಿ ಮತ್ತೆ ನೀರು ಬಾಳಲ್ಲ ಅಂತೇಳಿ ಯಾರೂ ಬೋರ್ ಹೊಡ್ಸೋಕ್ಕೂ ಇಷ್ಟಪಡ್ತಿರ್ಲಿಲ್ಲ.
ಹ್ಮ್
ಏನಾರ ಆಗಲಿ ಅಂತ ದೇವ್ರ ಮೇಲೆ ಭಾರ ಹಾಕಿ ಬೋರ್ ಹೊಡ್ಸಿ ಒಳ್ಳೆ ನೀರು ಸಿಕ್ತು.
ಹ್ಮ್
ಇಡೀ ಊರೇ ಈಗ ಸಾವಿರಾರು ಎಕರೆ ತೋಟ ಕಟ್ಟೈತೆ.
ಹ್ಮ್
ನಮ್ಮನ್ನು ನೋಡಿ ನಮ್ಮ ಊರಲ್ಲೇ ಒಂದು ಇಡೀ ಊರೇ ಚೇಂಜ್ ಆಗೈತೆ ನಾವು ತೋಟ ಕಟ್ಟಿದ್ಮೇಲೆ. ಈಗ ನಾನು ಮಾಡೋದು ನಾನು ಮಾಡೋದು ಅಂತೇಳಿ ಈಗ ನಮ್ಮಲ್ಲೂ ಬರ್ತಾರೆ, ಮಾಹಿತಿ ಕೇಳ್ತಾರೆ, ಯಾವ ಟೈಮ್ ಏನು ಹಾಕ್ಬೇಕು ಅಂತೇಳಿ. ಇವೆಲ್ಲ ಹೆಂಗೆ ಅಂದರೆ ವರ್ಷಕ್ಕೆ 2 ಟೈಮ್ ಕೆಲಸ, ಮತ್ತು ಮುಂಗಾರು ಹಿಂಗಾರು.
ಹ್ಮ್
ನಾವು ಹಿಂಗಾರಿ ಕೊಟ್ಟರಂಥ ಫಸಲು ಈ ಮುಂಗಾರಿಗೆ ಫಸಲಿ ಬರ್ತದೆ. ಈ ಮುಂಗಾರ ಕೊಟ್ಟರದ್ದು ಏನಾಗುತ್ತೆ ಅಂದರೆ ಮತ್ತೆ ಹಿಂಗಾರ ಕಾಯೆಲ್ಲ ಕಟ್ಟುತ್ತಲ್ಲ, 6 ತಿಂಗಳಂತರ ಈ ಗೊಬ್ಬರ ಮಣ್ಣು ಮಾಡಿದವಲ್ಲ, ಇದು ಆ ಫಸಲಿಗೆ ಬೆಳೆ ಬರೋಂಥದಕ್ಕೆ ತಾಕತ್ತು ಕೊಡ್ತದೆ. ಒಂದು ಕೈ ಏನು ಮಾಡೋಕ್ಕಾಗಲ್ಲ, ಒಂದು ಚಪ್ಪಾಳೆ ಬರ್ಸೋಕ್ಕಾಗಲ್ಲ, 2 ಕೈ ಇದ್ರೆ ಚಪ್ಪಾಳೆ ಬರ್ಸ್ಬೋದು.
ಹ್ಮ್ ಹ್ಮ್.
ಮತ್ತು ಮನೆ ಕುಟುಂಬದಲ್ಲಿ ಕೂತ್ಕೊಂಡು ಮಾತಾಡಿ ನಾವು ಹಿಂಗೆ ಮಾಡಬೇಕು, ನಾಳೆ ಸಾಲ ಮುಂದೆ ಆದರೆ ತೀರ್ಸೋರು ಯಾರು, ಇವೆಲ್ಲ ನಾವು ಕೂತ್ಕೊಂಡು ಮಾತಾಡ್ಕೊಂಡು ಒಂದು ನಿರ್ಧಾರ ತಗೊಂಡು ಕೆಲ್ಸಕ್ಕೆ ಕೈಗೆ ಹಾಕೋದು.
ಮನೆ ಹೆಣ್ಮಕ್ಳ ಜೊತೆನೆ ಮಾತಾಡಿ ಡಿಸ್ಕಸ್ ಮಾಡಿ ತಗೊಂತೀರ?
ಅಲ್ಲ ಅಲ್ಲ, ಜೊತೆಗೆ ಜೊತೆಗೆ ಅವ್ರ ಸಹಕಾರ ಇಲ್ತಿ ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್.
ಈಗ ನಾನು ಎಲ್ಲ ಕೂಲರ್ ಕರ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇರ್ತೇನೆ, ಊಟಕ್ಕೆ ತಬರ್ರಿ ಅಂತ ಹೋಗೋ ಮರೆ ನೀನು ಬೇಕಾದ್ರೆ ಮಾಡ್ಕೊಂಡ್ರೆ ನಾವೆಲ್ಲಿ ಹೋದವಾಗ ಅನ್ನಕ್ಕೆ.
ಖಂಡಿತ. ಹ್ಮ್
ಹಾಗಾಗಿ ಅವ್ರ ಸಹಕಾರ ಮೊದಲನೇ ಬೇಕು.
ಹ್ಮ್.
ನಮ್ಮ ಜೊತೆ ಕೈ ಜೋಡ್ಸೋರು ಏನಾರ ಮಕ್ಳು ಇರ್ಬೋದು, ಹೆಂಡ್ರು ಇರ್ಬೋದು, ಸ್ವಸ್ತಿರು ಇರ್ಬೋದು, ಅವರು ಸಹಕಾರ ನಮಗೆ ಕೊಟ್ಟರೆ ನಾವು ಮುಂದುವರಿಯೋಕ್ಕೆ ಅನುಕೂಲ ಆಗುತ್ತೆ, ನಾವು ಗುರಿ ಸಾಧಿಸ್ತೇವೆ ಅಂತ ಲೆಕ್ಕ.
ಕೂಲಿ ಕಾರ್ಮಿಕ ಅವಲಂಬನೆ ಯಾವ ತರ ಮಾಡ್ತೀರಾ ಅಂತ, ಸಂಪೂರ್ಣವಾಗಿ ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಥವಾ ಒಂದ್ ನಿರ್ದಿಷ್ಟ ದಿನಗಳಲ್ಲಿ ಮಾತ್ರ ಬಳಸ್ಕೊಂತೀರಾ, ನೀವೇ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಗೊಬ್ಬರ ಮಣ್ಣು ಹಾಕ್ಬೇಕಾದ್ರೆ ಕೂಲರ್ ಬಳಸ್ಕೊಂತೇವೆ, ಮತ್ತು ಮೆಣಸು ಕೊಯ್ಬೇಕಾದ್ರೆ ಕೂಲರ್ ಬಳಸ್ಕೊಂತೇವೆ. ಇನ್ನು ದಿನನಿತ್ಯ ಕೆಲಸ ನಮ್ಮ ಕೈಲಿನ ಏನಾಗುತ್ತೋ ಅಷ್ಟನ್ನು ನಾವೇ ಮಾಡ್ತಾ ಹೋಗ್ತೇವೆ. ರೈತ ಅದನ್ನು ಸ್ವಂತ ಕೈ ಮುಟ್ಟು ಮಾಡಲಿಲ್ಲ ಅಂದರೆ ವ್ಯವಸಾಯದಲ್ಲಿ ಅಲ್ಲಿ ತೋಟಗಾರಿಕೆಯಲ್ಲಿ ಏನೂ ಉಳಿಯಲ್ಲ. ಮೊದಲು ನಮ್ಮ ಶ್ರಮ ಇರಬೇಕು. ನಮ್ಮ ಕೈಯಿಂದ ಆಗಲಿಲ್ಲ ಕಾಲಕ್ಕೆ ಕೂಲರ್ ಕರ್ಕೊಳ್ಳೇಬೇಕು ಅನಿವಾರ್ಯ ಪರಿಸ್ಥಿತಿಯಲ್ಲಿ. ಈಗ 10 ಜನ ಮಾಡಲ್ಲಿ 5 ಜನ ಕರ್ಕೊಂಡು ಇನ್ನು 5 ಜನ ಕೆಲಸ ನಾವು ಮಾಡ್ತೇವೆ ಅನ್ನೋ ಒಂದು ಧೈರ್ಯ ಇರ್ತೈತೆ. ಈಗ 10 ಜನದ ಕೆಲಸನೂ ಮಾಡೋಕ್ಕಾಗಲ್ಲ. ಆಮೇಲೆ ಒಂದಾಳು ಎರಡಾಳು ಏನೋ ಚಿಗುರು ತೆಗೆಯೋದಿರ್ತೈತೆ, ಔಷಧಿ ಹೊಡೆಯೋದಿರ್ತೈತೆ, ಅವೆಲ್ಲ ಸಣ್ಣ ಪುಟ್ಟವೆಲ್ಲ ನಾವು ಮಾಡ್ಕೊಂಡಾಗ ಅದು ನಮಗೆ ಉಳಿತಾಯ ಯೋಜನೆ ಆಗ್ತೈತೆ. ಇದು ಕೂಲಿನೇ. ಕೂಲಿ ಕಾರ್ಮಿಕರು ಅನ್ನೋಕ್ಕಿಂತ ರೈತ ಅಂದ್ರೆ ಒಬ್ಬ ಕೂಲಿ ಕಾರ್ಮಿಕನೇ ಅವನು.
ನಿಜವಾಗ್ಲೂ ರೈತ ತಿಳ್ಕೊಂಡ್ರೆ, ನಾನು ಕೂಲಿ ಮಾಡ್ತಾ ಇದ್ದೇನೆ, ನಾನು ಜಮೀನ್ದಾರ ತೋಟಗಾರ ಅನ್ಕಂದ್ರೆ ಅವನಿಂದ ಏನೂ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೇನು ತೋಟ ಐತೆ 10 10 ಕಳಿಸ್ತಾ ಅಂದ್ರೆ ಅಲ್ಲಿ ಬಂದರೆ ಆದಾಯ ಅವನೇ ತಿಂತಾನೆ ಬಿಟ್ಟರೆ ನಮಗೆ ತಿನ್ನಕ್ಕೆ ಸಿಕ್ಕಲ್ಲ ಅದು.
ಹ್ಮ್
ಹಂಗಾಗಿ ಒಬ್ಬ ರೈತ ಅಂದರೆ ಕೂಲಿ ಕಾರ್ಮಿಕ ಆಗಿದ್ರೆ ಮಾತ್ರ ರೈತ ಆಗಿ ಸಾಧನೆ ಮಾಡೋಕ್ಕೆ ಸಾಧ್ಯ ಐತಿ.
ಹ್ಮ್.
ಇದು ನಮ್ಮ ಅನುಭವ ಹೇಳ್ತಾರೆ.
ನಾನು ಮತ್ತೆ ಅದೇ ಪ್ರಶ್ನೆ ಕೇಳ್ತೀನಿ, ಏನಂದ್ರೆ ಯಾಕೆ ನಿಮ್ಮ ಕೃಷಿನೇ ಆಯ್ಕೆ ಆಗಿತ್ತು ಅಂತಂದ್ರೆ?
ಹಾಂ ಕೇಳಿ. ಕೃಷಿ ಆಯ್ಕೆ ಆಯಿತು ಅಂದರೆ ನಾವು ಅಪ್ಪರು ಮಾಡಿದ್ದು ಸ್ವಲ್ಪ ಜಮೀನಿತ್ತು, ಅದ್ರ ಜೊತೆ ನಾವೊಂದು 2 ಎಕರೆ ತೊಗೊಂಡ್ವಿ.
ಹ್ಮ್ ಹ್ಮ್
ಎಲ್ಲ ಕಡೆ ನೋಡಿದ್ವಿ, ಮೋಸ ಆದಾಗ ಆಮೇಲೆ ವ್ಯವಹಾರಗಳು ಲಾಭ ಆದರೆ ಆಯ್ತು, ಇಲ್ಲರೆ ಇಲ್ಲ. ನಾವು ಎತ್ತಿನ ವ್ಯವಹಾರ ಮಾಡಿದ್ವಿ, ಇಟ್ಟಿಗೆ ಕಾಂಟ್ರಾಕ್ಟ್ ಮಾಡಿದ್ವಿ. ಏನೇ ಮಾಡಿದ್ರು 10 ಜನ ಕಟ್ಕೊಂಡು ಮಾಡೋದು, ಅದು ಸ್ವಂತ ಉದ್ಯೋಗ ಅಲ್ಲ, ಅದು ಅಂಗಡಿ ಸ್ವಂತ ಉದ್ಯೋಗ, ಅದು ಒಬ್ಬನೇ ಮಾಡೋದು.
ಹ್ಮ್
ಒಂದು ಇನ್ಸೂರೆನ್ಸ್ ಇರ್ಬೋದು, ನೌಕರಿ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಅವರು ಸ್ವಂತಕ್ಕೆ ಮಾಡೋಂಥದ್ದು. ಒಂದು ಬೇಕ್ರಿ ಇರ್ಬೋದು.
ಹ್ಮ್
ಇದು ರೈತ ಈ ದಳ್ಳಾಳಿ ವ್ಯಾಪಾರ ಏನಿದಾವಲ್ಲ ಅದರಲ್ಲಿ ಭಾಳಷ್ಟು ಜನ ತಲೆ ಹೊಡಿಬೇಕು, ಸುಳ್ಳು ಹೇಳ್ಬೇಕು, ಅವೆಲ್ಲ ನಮಗೆ ಹಿಡಿಸ್ಲಿಲ್ಲ.
ಹ್ಮ್.
ಸುಳ್ಳು ಮೋಸ ಮಾಡೋದ್ರಿಂದ ವ್ಯವಹಾರ ಸರಿಯಾಗಲ್ಲ ಇದು ನಮಗೆ ಅಂತೇಳಿ ಕೃಷಿನೇ ಆಯ್ಕೆ ಮಾಡ್ಕೊಂಡ್ವಿ. ಇದು ಏನಾದ್ರು ಮಾಡಿ ಒಂದು 10 ವರ್ಷ ಶ್ರಮ ಪಟ್ಟರೆ ಆಮೇಲೆ ಮಕ್ಕಳಿಗೆ ಮಕ್ಕಳ ಕಾಲಕ್ಕೆ ಅವ್ರು ಆರಾಮಾಗಿ ಇರ್ತಾರೆ, ನೀರು ಪಾರು ನೋಡ್ಕೊಂಡು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಅವ್ರ ಜೀವನಕ್ಕೆ ಸಾಕು ಅಂತ ಒಂದು ನಿರ್ಧಾರಕ್ಕೆ ಬಂದು ಈ ಕೃಷಿ ತೋಟಕ್ಕೆ ಇಳ್ಕೊಂಡ್ವಿ.
ಮುಂಚೆ ಶುಂಠಿ, ಜೋಳ, ಹತ್ತಿ ಎಲ್ಲ ಹಾಕ್ತಿದ್ರಿ?
ಅವೆಲ್ಲ ಹಾಕ್ತಿದ್ವಿ. ತಾತ್ಕಾಲಿಕ ಮಳೆಗೆ ನಂಬಿ ಹಾಕೋದು, ಮಳೆ ಜಾಸ್ತಿ ಮಳೆ ಆದರೆ ಹಾಳಾಗೋದು, ಆಮೇಲೆ ಮಳೆನೇ ಬರಲಿ ಅಂದರೆ ಒಣಗೋಗೋದು, ಆಮೇಲೆ ಗೊಬ್ಬರ ಸೊಪ್ಪು ಕೊಟ್ಟವರು ಅವರು ಸಾಲಗಾರ ಬರೋರು, ಅವ ಹೇಳ್ದೆ ಕೇಳದೆ ತಪ್ಸ್ಕೊಂಡು ಹೋಗ್ಬೇಕು ರೈತ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವ್ನಿಗೆ ಬೇರೆ ಏನು ದುಡಿಮೆ ಇಲ್ಲ, ಗೊತ್ತಿರೋದಷ್ಟೇ.
ಹ್ಮ್
ಬ್ಯಾಸೆ ಹೊಡಿ ಮುದ್ದೆ ಉಣ್ಣು, ಅಲ್ಲಿ ಕೊಡ್ತಾನೆ ಸಾಹುಕಾರ, ತಂದು ಇಲ್ಲಿ ಹಾಕಿರ್ತಾನೆ.
ಹ್ಮ್
ಮಳೆರಾಯ ಸೂತ್ರ ನಡೆಸ್ತಾರೆ, ತಿರ್ಗಿ ಅವನಿಗೆ ವಾಪಸ್ ಕೊಡೋದು. ಅವನಿಗೆ ವಾಪಸ್ ಕೊಟ್ಟು ಉಳಿದಿದ್ರೆ ನಾವು ಜೀವನ ಮಾಡ್ಬೇಕು, ಮತ್ತು ಮುಂದಿನ ಬೆಳೆಗೆ ಓಜ್ ಮಾಡ್ಕೋಬೇಕು. ಎಲ್ಲಾಗುತ್ತೆ? ಸಾಧ್ಯನೇ ಇಲ್ಲ. ಈ ಒಂದು 50 ಚೀಲ ಭತ್ತ ಬೆಳೆದ್ರು 25 ಚೀಲ ಗೊಬ್ಬರ ಬೀಜ ಭೂಮಿ ನೋಡಿ ಹೋಗುತ್ತೆ. ಇನ್ನು 25 ಚೀಲದಾಗೆ ಉಣ್ಣಕ್ಕೆ ಒಂದು 10 ಚೀಲ ಇಟ್ಕೊಂಡ್ರೆ ಇನ್ನು 10 ಚೀಲ ಭತ್ತ ಹಬ್ಬ ಹುಣ್ಣಿಮೆ ಹರಿದಿನಕ್ಕೆ ಹೋಗುತ್ತೆ. ಇನ್ನು ಮುಂದಿನ ಬೇಸಾಯಕ್ಕೆ ಮತ್ತು ಸಾಲಗಾರನೇ ಅವನು.
ಹ್ಮ್
ಸಾಲ ಮಾಡೋದು ಬಿಟ್ಟು ರೈತ ಅದನ್ನು ನಾ ದುಡ್ದು ಇಟ್ಕೊಂಡೇನೆ ಈ ವರ್ಷ ನನ್ನ ಹತ್ರ ಒಂದು 50 ಲಕ್ಷ ಆಯ್ತಾ, ಒಂದು 50,000 ಆಯ್ತಪ್ಪ, ಮುಂದಿನ ಬೆಳೆಗೆ ಇಟ್ಕೊಂತೀನಿ, ಅವ್ನು ತೆಗೆದಿಟ್ಕೊಳಕ್ ಬರಲ್ಲ.
ಹ್ಮ್ ಹ್ಮ್.
ಮತ್ತು 6 ತಿಂಗಳು ಜೀವನ ಮಾಡಲೇಬೇಕಲ್ಲ, ವರ್ಷಕ್ಕೆ ಒಂದೇ ಬೆಳೆ ಆಗಿರ್ತೈತೆ. ಹಂಗಾಗಿ ಅವನೇನು ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ರೈತ ಅದೇನಂಬುದು ಇವೆಲ್ಲ ಅನುಭವ ತಿಳ್ಕೊಂಡು ನಾವು ದಿನನಿತ್ಯ ಕೂಲಿ ಕಾರ್ಮಿಕರಾಗಿ ರೈತ ಅಂತ ಅನ್ಸ್ಕಂದ್ರೆ ಅವನು ಒಂದು ಜೀವನಕ್ಕೆ ನೆಮ್ಮದಿ ಬಾಳ್ಬೋದು, ಶ್ರಮ ಇರ್ಬೇಕು, ಆಸಕ್ತಿ ಇರಬೇಕು.
ಶ್ರಮ ಇರ್ಬೇಕು ಅಂತ, ಮತ್ತೆ ಆಸಕ್ತಿ ಇರ್ಬೇಕು ನಾವು ಮಾಡೋ ಕೆಲಸದಲ್ಲಿ.
ನಾವು ಇದನ್ನೊಂದು ಗಿಡ ನೆಟ್ಟರೆ ಇದನ್ನ 10 ಸರಿ ಆಗಲಿ ಅದು ನೀರು ಹೋಯ್ತೋ ಇಲ್ಲೋ ಏನಾಗ್ತಂತ ನೋಡ್ತಾ ಇದ್ದಿ, ಕಾಲಕ್ಕೆ ಸರಿಯಾದ ಗೊಬ್ಬರ ಮಣ್ಣು ಅದಕ್ಕೇನು ಬೇಕು ಒಂದು ಔಷಧಿ ಮಾಡ್ತಾ ಇದ್ದಾಗ ಏನಾಗತ್ತೆ, ಅದರಿಂದ ನಮಗೆ ಆದಾಯ ಸಿಗ್ತೈತೆ.
ಹ್ಮ್ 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 ಹ್ಮ್
ನಾವೆಲ್ಲ ಒಂದು ತೆಂಗಿನ ಗಿಡ ಹಚ್ಚಿದ್ವಿ, 6 ತಿಂಗಳು ಬಿಟ್ಟು ಬಂದ್ವಿ ಅಂದರೆ ಆ ಸತ್ತಿರ್ತೋ ಬದುಕಿರ್ತೋ ಯಾರಿಗೆ ಗೊತ್ತಿರ್ತದೆ.
ಹ್ಮ್ ಹ್ಮ್
ನಾ ತೋಟ ಕಟ್ತೇನೆ ಅಂತ ಮನೆಗೆ ಹೋದ್ರೆ ತೋಟ ಅಲ್ಲ ಅದು.
ಡೈಲಿ 24 ಗಂಟೆ ಕೆಲಸ ನಮ್ಮದು. ರಾತ್ರಿ ಒಂದ್ಸರಿ ಬಂದು ಹೋದ್ವಿ 1 ಗಂಟೆಗೆ, ಮೋಟ್ರ್ ಆನ್ ಆಗಿ ಹೋಗಿಲ್ಲ ಅಂತೇಳಿ. ಆಮೇಲೆ ಮತ್ತೆ ಬೆಳಿಗ್ಗೆ ಬಂದ್ವಿ. ಈಗ ಅಲ್ಲಿ ತೋಟಕ್ಕೆ ಮಣ್ಣು ಹೊಡಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ಮತ್ತೆ ಇಲ್ಲಿ ನೀರು ನೋಡ್ತಾ ಇರ್ತೇವೆ. ಆಮೇಲೆ ನಮ್ಮ ಸೊಸೆ ಬರ್ತಾರೆ ಈಗ ಮಧ್ಯಾಹ್ನ ಊಟಕ್ಕೆ ಬಂದಾಗ, ಅವ್ರು ಬಂದಮೇಲೆ ನೀರು ನೀಡಿ ಅವ್ರು ನೋಡ್ಕೊಂತಾರೆ. ಆಮೇಲೆ ನಮ್ಮ ಮನೆಯವ್ರು ಬರ್ತಾರೆ. ಹಿಂಗೆ ಎಲ್ಲ ಒಬ್ರೊಬ್ರು ಒಂದು ಸಾಕ ಹೊಂದಾಣಿಕೆ ಮೇಲೆ. ಆಗಲ್ಲ ಅನ್ನೋರು ಯಾರೂ ಇಲ್ಲ. ಈಗ ಮಗ ಇಲ್ಲ ಅಂದ್ರೆ ಒಂದು ಕೊರತೆ ಬಿಟ್ಟರೆ ಮಗನ್ಕಿಂತ ಹೆಚ್ಚಿಗೆ ದುಡಿ ಅಂತ ಸೊಸೆ ಇದ್ದಾರೆ ನಮಗೆ. ನಾವು ಕುತ್ಕೊಂಡಿಲ್ಲ ಅಲ್ಲಿ ಆ ಕಡೆ ನೀರು ಹೋಗಿಲ್ಲ, ಅಲ್ಲಿ ಒಂದು ಟ್ವಾಲ್ ಗಿಲ್ ಸರಿ ಮಾಡಿ ಪೈಪ್ ಹೊಡೆದಿದ್ರು ಬೇಕಾದ್ರೆ ಗಮ್ಮಾಗಿ ಜಾಯಿಂಟ್ ಹಾಕಿ ಆ ಪೈಪ್ ಸರಿ ಮಾಡಿ ನೀರು ಬಿಡುವಂಥ ಕೆಪಾಸಿಟಿ ಇದೆ ಅವ್ರಿಗೆ. ಅವರು ಟೀಚರ್ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಓದ್ಕೊಂಡಿದ್ದಾರೆ. ಅವ್ರ ದುರದೃಷ್ಟ ಪಾಪ ಏನು ಮಾಡೋಂಗಿಲ್ಲ. ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡು ಈಗ ನಮ್ಮ ಜೊತೆಗೆ ಜಮೀನು ನೋಡ್ಕೊಂತ ಇದ್ದಾರೆ ಅವರು.
ಎಷ್ಟು ವರ್ಷ ಆಯ್ತು ಮಗ?
ಮದುವೆ ಆಗಿ 17ರಲ್ಲಿ ಮಗ ತೀರ್ಕೊಂಡ. 12 ವರ್ಷ ಆಯ್ತು, 12-13 ವರ್ಷ ಆಯ್ತು ಮದುವೆ ಆಗಿ. 6-7 ವರ್ಷಕ್ಕೆ ಮಗ ತೀರ್ಕೊಂಡ. ಈಗ 5 ತುಂಬ 6 ಬಿತ್ತು ಮಗ ತೀರ್ಕೊಂಡು. ಸೊ ಅವ್ರ ಜೀವನ ಹಂಗಾಗಿದೆ.
ಅಂದ್ರೆ ಈ ಪ್ರಾಜೆಕ್ಟ್, ಈ ಕಾನ್ಸೆಪ್ಟ್ ಎಲ್ಲ ಮಗಂದ ಪ್ಲಾನ್ ಎಲ್ಲ?
ಹ್ಞೂ, ಮಗಂದು ಇತ್ತು. ಮಗ ಅಂದರೆ ಅವನು ನಮ್ಗಿಂತ ಬುದ್ಧಿವಂತನೇ, ಅವನು ವಿದ್ಯಾವಂತ. ನಾನು ಇಂಥದ್ದು ಮಾಡ್ಬೇಕು ಅನ್ನೋ ತಮ್ಮ ಹಿಂಗೆ ಕಡೆ ನೋಡ್ಕೊಂಬಂದೆ, ಹಾಂ ಹೋಗ ನಡೀತೆ, ಮತ್ತೆ ಹಿಂದ್ಗಡೆ ಬೈಕ್ ತೊಗೊಬರೋನು. ಇಬ್ಬರು ಸರ್ ಕೂತ್ಕೊಂಡು ಚರ್ಚೆ ಮಾಡ್ತಿದ್ವಿ. ಇದು ನಾವು ಒಬ್ಬರೇ ಮಾಡೇವಿ ಅಂತ ಹೇಳ್ಕೊಳಂಗಿಲ್ಲ. ಮಗನ ಸಹಕಾರ ಜಾಸ್ತಿ ಇದೆ ನಮಗೆ. ಫಸ್ಟು ಇದು ಫೌಂಡೇಶನ್ ಕೈ ಹಾಕೋ ಮೂಲ ಮಗನೇ. ಅಪ್ಪ ನಾವು ಬೋರ್ ವರ್ಷ ಯಾಕೆ ತೋಟ ಕಟ್ಟಬಾರ್ದು, ಸುಮ್ಮನೆ ಇನ್ನೊಬ್ಬನ ಹತ್ರ ಕೈ ಚಾಚಬೇಕು, ಇನ್ನೊಬ್ರಿಗೆ ನಮಸ್ಕಾರ ಹೊಡಿಬೇಕು, ಆ ಜೀವನ ಯಾಕೆ ಬೇಕು ಅನ್ನೋ ಒಂದು ಸಹಕಾರ ಕೊಡ್ತಾನೆ ಸಲಹೆ ಮಗ.
ಹ್ಮ್ ಹ್ಮ್
ಅವನ ಸಲಹೆ ಮೀರಿ ಮೇಲೆ ನಾವು ಇಷ್ಟೆಲ್ಲ ಮಾಡೋಕೆ ಸಾಧ್ಯತೆ ಆಯ್ತು. ಈಗ ಅವನು ನಮ್ಮಲ್ಲಿ ಎಷ್ಟು ದಿನ ಇತ್ತು ಅನ್ನೋದ್ರ ತೀರ್ಘ ಹೋತು. ಈಗ ಅದು ನಾವು ಕಂಟಿನ್ಯೂ ಮಾಡಲೇಬೇಕಲ್ಲ. ಇದೆಲ್ಲ ತೋಟ ಕಟ್ಟೋಕ್ರೆ ಮಗ ಇದ್ದರು. ಈ ಮೆಣಸಿನ ಬಳ್ಳಿ ಹಚ್ಚಿದ್ದು, ಗಿಡ ಹಚ್ಚಿದ್ದು, ಎಲ್ಲ ಫುಲ್ ಸಹಕಾರ ಅವ್ರದ್ದೇ ಮಗಂದೇ.
ಹ್ಮ್ ನಮ್ಮೊಟ್ಟಿಗೆ ಫಿಸಿಕಲ್ ಇಲ್ಲ ಅಂದ್ರೂ ಈ ತೋಟದ ರೂಪದಲ್ಲಿ ನಮ್ಮೊಟ್ಟಿಗೆ ಯಾವಾಗ್ಲೂ ಜೊತೆ ಇರ್ತಾರೆ ಅನ್ನೋಕ್ಕೆ ಒಂದು ಸಾಕ್ಷಿ.
ಹಾಂ, ಸಾಕ್ಷಿ.
ನೀವು ಯಾವಾಗ್ಲೂ ಇಲ್ಲೇ ತೊಡಗಿಸ್ಕೊಂಡಿರ್ತೀರಾ ಕೃಷಿ ಜೊತೆ.
ಈಗೇನಂದರೆ ಮಗನ ಇಲ್ಲೇ ಹಾಕಿದೆ, ಒಂದು ತೆಂಗಿನ ಮರ ಹಾಕಿದೆ, ಇನ್ನೊಂದು 2 ವರ್ಷ ಆದ್ರೆ ಕಾಯಿ ಬಿಡುತ್ತೆ.
ಹ್ಮ್
ಈಗ ಆ ಮರದ ಹತ್ರ ಹೋದರೆ ನನ್ನ ಮಗ ಎಲ್ಲೋ ಹೋಗಿಲ್ಲ, ಇದು ಹಿಂಗೆ ಫಸಲು ಬಿಡುತ್ತಲ್ಲ, ನನ್ನ ಮಗ ಇದ್ದಾನೆ ನಿನ್ನ ಜೊತೆ, ಯಾವುದೇ ಒಂದು ನೆಮ್ಮದಿ.
ಹ್ಮ್ ನೆಮ್ಮದಿ ಇದೆಯಾ ಅಣ್ಣ ಈ ಕೃಷಿ ಬದುಕಲ್ಲಿ ನಿಮ್ಗೆ?
ಹಾಂ, ಕೃಷಿ ಬಂದಮೇಲೆ ನೆಮ್ಮದಿಯಿಂದ ಇದೆ. ಈಗ ಇದೇ ಇಲ್ಲ, ತೋಟನೇ ಇಲ್ಲ ಅಂದರೆ ನಾವು ಇಷ್ಟು ದಿನ ಬದುಕೋಕ್ಕೂ ಸಾಧ್ಯ ಇದ್ದಿಲ್ಲ.
ನೀವು ಹ್ಮ್
ಯಾಕೆಂದ್ರೆ ಬೇರೆ ಆದಾಯ ಇಲ್ಲ ದುಡಿಯೋಕ್ಕೆ.
ಹ್ಮ್
ಯಾವ ರೀತಿಯಲ್ಲಿ ಜೀವನ ಮಾಡ್ತೀಯ? ದುಡಿಯೋರೇ ಮೊದಲಿಲ್ಲ ಅಂದಾಗ ಇನ್ನು ಜೀವನ ಮಾಡೋದು ಹೆಂಗೆ? ಮಗ ಇದ್ದಾಗ ಏನು ಈ ದುಡಿಮೆ ಮಾಡಿರೋದ್ರಿಂದ ಒಂದು ಪ್ಲಾನಿಂಗ್ ಹಾಕೊಂಡು ನಾವು ಒಂದು ತೋಟ ಅಂತ ಒಂದು ಸೃಷ್ಟಿ ಮಾಡಿದ್ಗೆ ಈಗ ತಂದೆ ತಾಯಿ ಎಲ್ಲ ಈಗ ನಮಗೆ ತೋಟ ನಿಜವಾಗಿ ಸಾಕ್ತಾ ಇರೋದು ಅದು.
ಹ್ಮ್
ನಾವಲ್ಲ, ನಮ್ಮ ಶ್ರಮ ಉಂಡೆ ಹೊಟ್ಟಿಗೆ ಅನ್ನ ತಿಂದ್ರೆ ಅದು ಕೆಲಸ ಮಾಡಲೇಬೇಕು. ಅನಿವಾರ್ಯ ಪರಿಸ್ಥಿತಿ ಮಂದಿ ರೈತ ಅದನ್ನು ಸಾಕ್ತಾ ಇರೋದು ನಮ್ಮನ್ನು. ಇದು
ಹ್ಮ್ ರಾಜಕೀಯ ಅಂತ ಹೇಳಿದ್ರಲ್ಲ, ಏನಾಗಿದೆ ರಾಜಕೀಯದಲ್ಲಿ?
ರಾಜಕೀಯದಲ್ಲಿ ಏನೈತೆ ಗೊತ್ತಾ, ಅದು ರಾಜಕಾರಣ ದೊಡ್ಡ ಮಟ್ಟಕ್ಕೆ ಹೋಗ್ರಿ ಮಾತ್ರ ರಾಜಕಾರಣ.
ಹಾ. ಹ್ಮ್
ಈ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ,
ಹ್ಮ್
ಈ ಫೀಲ್ಡಿನ ತಳಿಗೆ ಬರೋರು ಇದ್ರಲ್ಲ, ಅವ್ರು ಮಾಡೋಕ್ಕಿಂತ ಎಲ್ಲರೂ ಕೂಲಿ ಹೋಗೋದು ಒಳ್ಳೇದು.
ಈಗ ಪಂಚಾಯತಿ ಅನುದಾನ ಅಂತ ಒಂದು 10 ಲಕ್ಷ ದುಡ್ಡು ಹಾಕ್ತಾರೆ. ನಾನು ಅನುಭವ ಹೇಳ್ತೇನೆ ನಿಮಗೆ.
ಹ್ಮ್.
ನಮ್ಮ ಗ್ರಾಮದಲ್ಲಿ ಪಂಚಾಯತಿ ದುಡ್ಡು ಎಷ್ಟು ಕಟ್ಬೇಕು ಅಂದ್ರೆ ಕರೆಂಟ್ ಬಿಲ್ಲು 10 ಲಕ್ಷ ದುಡ್ಡು ಕಟ್ಬೇಕು.
10 ಲಕ್ಷ.
ಹ್ಞೂ, 30 ಲಕ್ಷ ದುಡ್ಡು ಸರ್ಕಾರ ಅನುದಾನ ಕೊಡ್ತೈತೆ.
ಹ್ಮ್. ಹ್ಮ್.
5ನೇ ಕಾಸಿನ ಹಣ, 6ನೇ ಕಾಸಿನಿಂದ ಹಣ ಕೊಡ್ತದೆ. 12 ಜನ ಮೆಂಬರ್ ಇರ್ತೀವಿ.
ಹ್ಮ್.
ಅದು ಅವ್ರು ಏನು ಮಾಡ್ತಾರೆ, ಆ ಕಡೆ 30,000 30 ಲಕ್ಷ ಕೊಟ್ಟು 10 ಲಕ್ಷ ಅಲ್ಲೇ KB cut ಮಾಡ್ಕೊಂತಾರೆ. ಒಂದು ವರ್ಕ್ ಹಾಕ್ತೀವಿ ಅಂದರೆ ಮಣ್ಣಿಂದ ಇದು ಅಂತೇಳಿ ಗ್ರಾವಲ್ ಹೊಡೆದು ಅಂತೇಳಿ 2 ಲಕ್ಷ ಅಲ್ಲಿ ಮತ್ತೆ ಸರ್ಕಾರ ಕಟ್ಟಾಕತ್ತದ, ಇಷ್ಟಂತ ಕಟ್ಟಲೇಬೇಕು. ಉಳಿಯೋದೇನೋ ಒಬ್ಬ ಮೆಂಬರಿಗೆ 3 ಲಕ್ಷ 6 ಲಕ್ಷ ಅಲ್ಲ, 3 ಲಕ್ಷ 4 ಲಕ್ಷ ಉಳಿದ್ರೆ ಒಂದು ಗ್ರಾಮದಲ್ಲಿ 250 ಮನೆ ಇರಲ್ಲಿ ಒಬ್ಬನ ಸದಸ್ಯ ಆಗಿರ್ತಾನೆ. ಅವ್ನು ಏನು ಕೆಲಸ ಮಾಡ್ಸೋಕೆ ಸಾಧ್ಯ 5 ವರ್ಷದೊಳಗೆ?
ಅಷ್ಟು ಲಕ್ಷದಲ್ಲಿ.
ಹಾಂ, ಒಂದು 6 ಮನೆ ಬರ್ತಾವಂತೆ, ವರ್ಷಕ್ಕೆ 3 ಮನೆ ಬರ್ತಾವೆ.
ಹ್ಮ್.
ಈಗ 4 ಹಳ್ಳಿಯಲ್ಲಿ ಗೆದ್ದಿರ್ತಾನೆ, ಊರಿಗೆ ಒಂದೊಂದು ಮನೆ ಕೊಟ್ಟರೆ ಇನ್ನಿದ್ದರೆ ನಾವು ಊಟ ಹಾಕಿಲ್ಲ ಅಂತ ಕೇಳ್ತಾರೆ. ಏನು ಮಾಡ್ತೀಯಾ? ಏ ಆ ಸುಳಮ ಉಳ್ತಕ್ಕೇನ ದುಡ್ಡು ತಂದಿನೇನೋ ಅವ್ನಿಗೆ ಮನೆ ಕೊಟ್ಟ.
ಈ ಅನುದಾನ ವರ್ಷಕ್ಕೆ ಬರೋದಾ 30 ಲಕ್ಷ?
ಹಾಂ, ವರ್ಷಕ್ಕೆ ಅಷ್ಟೇ.
ವರ್ಷಕ್ಕೆ, ಪ್ರತಿ ವರ್ಷಕ್ಕೆ ಬರುತ್ತೆ.
ಏನೈತಿ ಇವಾಗ ಪ್ರತಿ ವರ್ಷನೂ ಕೊಡ್ತಾರೆ. ಒಂದು 2 ಸರಿಯಿಂದ 3 ಸರಿ ಬರ್ತದೆ ಅಷ್ಟೇ.
ಹ್ಮ್ ಹ್ಮ್
30 ಲಕ್ಷ ನಾನು ಸಾವ ಕೇಳಿದ್ದು ನಿಮಗೆ.
ಹ್ಮ್.
10 ಲಕ್ಷ 5 ಲಕ್ಷ ನಾವು ಇಲ್ಲಿಂದ ಕೆಲ್ಸಗಳಿಂದ ತಿಂತೋದು ಅಂತೇಳಿ ವರ್ಕೌಟ್ ಮಾಡಿಕೊಟ್ಟಂಗೆ ಅವ್ರೇನು ಮಾಡ್ತಾರೆ, ಅಲ್ಲಿಂದ ದುಡ್ಡು ಹಾಕ್ಸೋರು.
ಡಿಪೆಂಡ್ಸ್. ಹ್ಮ್. ಹ್ಮ್.
ಅವನು MLA ತಂದು ಅವನು ಎಲ್ಲ ಪಂಚಾಯತಿಗೆ ಹಂಚಿ ಅಲ್ಲಿ CS ಅವರು PDO video ಎಲ್ಲ ಅವ್ರದ್ದು ಎಲ್ಲ ನೋಡ್ಕೊಂಡು ಉಳಿದಿದ್ದು ಇಲ್ಲಿ. ಇಲ್ಲಿ ಅವನೊಬ್ಬ ಬುದ್ಧಿವಂತ ಅಧ್ಯಕ್ಷ ಆದನಾದ್ರೆ ಒಂದು ಸ್ವಲ್ಪ ಕಿತ್ಕೊ ಬರ್ತಾನೆ, ಇಲ್ಲಾಂದ್ರೆ ಇನ್ನೊಬ್ಬ ಪಂಚಾಯತಿ ಕಿತ್ಕೊಂಡು ಹೋಗ್ತಾನೆ.
ಹ್ಮ್. ಹ್ಮ್.
ಹಾಗಾಗಿ ಎಲ್ಲ ನೋಡಿದ್ವಿ, ಈ ರಾಜಕೀಯ ಸರಿಯಲ್ಲ ನಮಗೆ ಅಂತೇಳಿ ಬಿಟ್ಟಿವಿ ಇಲ್ಲಿ.
ಇದು ನೀವು ರಾಜಕೀಯದ ಏನಾಗಿದ್ರಿ ಡೆಸಿಗ್ನೇಷನ್?
ನಾವು ಸದಸ್ಯರಾಗಿದ್ವಿ ಅಷ್ಟೇ, ಸದಸ್ಯ ಇದ್ವಿ 5 ವರ್ಷ.
ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ರಿ 5 ವರ್ಷ.
ಆಮೇಲೆ ಹಾಲಿನ ಡೈರಿ ಡೈರಿ ಒಳಗೆ ಒಂದು 5 ವರ್ಷ ಅಧ್ಯಕ್ಷ ಆಗಿದ್ವಿ.
ಹಾಂ. ಹ್ಮ್.
ಆಮೇಲೆ ಊರು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಂದು ಊರು ಸವಾರಿ ಅಂದರೆ ದೇವರು ಜಾತ್ರೆ ಕಮಿಟಿ ಒಂದು ಚೇರ್ಮನ್ ಆಗಿ ಒಂದು 10 ವರ್ಷ ಮಾಡಿದ್ವಿ.
ಹಾಂ. ಹಾಂ. ಹ್ಮ್.
ಎಲ್ಲ ಸಾಕಾಯ್ತು, ದೇವಸ್ಥಾನ ಎಲ್ಲ ಕಟ್ತೀವಿ. ಆಮೇಲೆ ನಾವು ಇಲ್ಲಿ ಜಮೀನು ಕಡೆಗೆ ಬರ್ಬೇಕು ಅನ್ನೋ ಆಸೆ ಆಯಿತು.
ಹ್ಮ್.
ರಾಜಕಾರಣ ಸಾಕು ಅಂತ ಒಂದು 15 ವರ್ಷ ರಾಜಕಾರಣ ಮಾಡಿದ್ವಿ. ಅದ್ರೇನಂತ ಏನು ಮಾಡೋಕ್ಕಾಗಲ್ಲ. ನಾನು ಇನ್ನೊಂದು 5 ವರ್ಷ ಮಾಡಿದ್ರೆ ಇರೋ ಜಮೀನು ಮಾರ್ಬೇಕಾಗಿತ್ತು. ಹಂಗಾಗಿ ಏನು ಮಾಡಿದ್ವಿ, ಈ ಜಮೀನು ಮಾರೋದು ಬೇಡ, ಇರೋದನ್ನಾರು ಮಗನಿಗೆ ಉಳ್ಸೋಣ ಅಂತೇಳಿ ತೋಟಗಾರಿಕೆ ಇಲಾಖೆಗೆ ಬಂದ್ವಿ.
ಈ ಕೃಷಿ ಮಾಡ್ಬೇಕಾದ್ರೆ ಅಥವಾ ನೀವು ರಾಜಕಾರಣ ಮಾಡ್ಬೇಕಾದ್ರೆ ನಿಮ್ಗೆ ಸಪೋರ್ಟ್ ನಿಂತಂತ ಸ್ನೇಹಿತರ ಅಥವಾ ಸಂಬಂಧಿಕರು ಇದ್ದಾರಾ?
ಭಾಳ ಅಪರೂಪ, ನಮ್ಮಿಂದ ಉಪಯೋಗ ಪಡ್ಕೊಂಡಾರೆ ಜಾಸ್ತಿ. ನಮಗೆ ಸಹಕಾರ ಕೊಟ್ಟರು ಭಗವಂತ ಒಬ್ಬನೇ.
ಹ್ಮ್. ಹ್ಮ್.
ಸರ್ವಜ್ಞ.
ಸರ್ವಜ್ಞ. ಹ್ಮ್.
ಸರ್ವಜ್ಞ ಏನಾದ, ಅವನು ಫಸ್ಟ್ ದನ ಕಾಯ್ತಾ ಇದ್ದ.
ಹ್ಮ್.
ಮನೆ ಅವನು ಮುದ್ದೆ ರೊಟ್ಟಿ ಸೇರಿಸ್ಕೊಂಡು ಹೋಗಿ ಅವನೇನು ಮಾಡ್ದ, ಎಲ್ಲರ ಮನೆಯೂ ರುಚಿ ದನಿನ ಜೊತೆಗೆ ಹಂಚ್ಕೊಳ್ಳೋಣಂತೆ. ಅವ್ರ ಮನೆ ಪಲ್ಯ ಚೆನ್ನಾಗೈತೆ, ಇವ್ರ ಮನೆ ರೊಟ್ಟಿ ಇದೆ ಅಂತೇಳಿ ಅವನ್ನೆಲ್ಲ ನೋಡ್ಕೊಂಡು ಸರೋವರಲ್ಲೂ ಆಡಿ ಸರ್ವಜ್ಞನಾದ ಅವನು. ಎಲ್ಲರ ಸ್ನೇಹ ಮಾಡ್ದ ಅವನು ಊರ ಇಡೀ ಊರೇ.
ಹ್ಮ್.
ಅವನು ಒಬ್ಬೊಬ್ಬರ ಮನೆ ಒಂದೊಂದು ಸಲಹೆ ಸಿಕ್ತು ಉಪ್ಪು ಖಾರ.
ಹ್ಮ್.
ಆ ಉಪ್ಪು ಖಾರದ ಆಧಾರದ ಮೇಲೆ ಅವನು ಸರ್ವಜ್ಞನಾದ.
ಹೌದೌದು.
ಹಾಗೆ ನಮಗೇನಾಯ್ತು, ಸ್ನೇಹಿತರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಅವರೆಲ್ಲ ನಾವು ಆಯ್ಕೆ ಮಾಡ್ಕೊಳೋದು ನಮ್ಮ ಒಂದು ಗುರಿ, ನಾವು ಆಯ್ಕೆ ಮಾಡ್ಕೋಬೇಕು.
ಹ್ಮ್.
ಹಾಗೆ ಸರ್ವಜ್ಞಾನ ಆದಂಗೆ ನಾವು ಆದ್ವಿ.
ಈ ಭೂಮಿಗೂ ಬಂದಿರೋದು ಅಂದರೆ ತೋಟಗಾರಿಕೆ ಮಾಡಿರೋದು ಅಂದರೆ ಒಂದು ಅನುಭವ, ಜನ ಸಹಕಾರ ಅಂದರೆ ಹಿಂಗೆ ನಿಮ್ಮನ್ನ ನೋಡಿ ನೀ ಏನು ಮಾಡ್ತಾ ಉದ್ಯೋಗ, ಅದು ನಾವೇನಾರು ಮಾಡ್ತಾ, ಈಗ ನೀನು ಮಾಡಿದ್ದು ನಾವು ಮಾಡೋಕ್ಕಾಗಲ್ಲ, ಈಗ ನಾನು ಗುದ್ಲಿ ತಂದು ಕಡಿತೀನಿ ನಿನ್ನ ಕೈಯಿಂದ ಕಡಿಯೋಕ್ಕಾಗಲ್ಲ, ಹಿಂಗೆ ಹೇರ್ಪೈ ಮಾಡ್ಕೊಂಡಿರೋದು.
ಹ್ಮ್ ಹೌದೌದು, ನಾವು ಟ್ರೈ ಮಾಡಿವಾಗಿಲ್ಲ.
ಆ ರೀತಿಯಲ್ಲಿ ಅನುಭವಗಳು.
ಹೌದು.
ಈಗ ನಮ್ಮ ಹುಡುಗ ಮಾಡ್ತಾನೆ, ಅವ್ನು ಒಳ್ಳೆ ಬಿಸ್ನೆಸ್ ಮಾಡ್ತಾನೆ ಅಂತ ಇಟ್ಟು ಅವ್ನು ಓದ್ಯಾನೆ.
ಹ್ಮ್ ಹ್ಮ್
ಈಗ ನಮಗೆ ಓದೋಕ್ಕೂ ಆಗಲ್ಲ, ಬಿಸ್ನೆಸ್ ಮಾಡೋಕ್ಕೂ ಆಗಲ್ಲ.
ಹೌದು.
ಈಗ ನಾನು ಈಗ ಮಾಡಿದ್ರೆ ಹೋಗಂಬ ನಾ ಕೂತ ದುಡ್ಡು ಎಣ್ಸ್ಕೊಂತಾನೆ, ಮಾವ ಇದು ನೀ ಅವನು ಗುಡ್ಡಿ ನೀ ಸಗಣಿ ಪುಟ್ಟಿ ಹೊರ್ಬೇಕು, ಈ ಶಾರದೆ ಅವ್ನು ಸುತ್ತರಿಬೇಕು ಅಂತ ಅಳಿಯ ಆಗ್ಬೇಕು, ಅವನ ಮಗ ಆಗ್ಬೇಕು, ಅಮ್ಮ ಹಂಗೆ ತಮ್ಮನ ಮಗ, ಹಿಂಗೆ ಒಂದು ಅನುಭವಗಳು ಏನಾಗತ್ತೆ ಅಂದರೆ ಅವ್ರು ಯಾರ್ಯಾರು ಏನೇ ಪಡ್ಕೊ ಬಂದ್ಯಾರೋ ಅವರು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಎಲ್ಲದಕ್ಕೂ ಉತ್ತರ ಅಂದರೆ ಪಡೆದಿದ್ದು ಅಂತೀವೋ ದುಡ್ದಿದ್ದು ಅಂತೀವೋ ಅಂತ. ನಾವೇನು ಪಡ್ಕೊ ಬಂದಿರ್ತೇವಲ್ಲ ಅದನ್ನು ಮಾಡಲೇಬೇಕು. ಇದೇ ಆಟದ ಮುಂದೆ ಯಾರೂ ಅಲ್ಲ.
ಹ್ಮ್
ಹಣೆ ಬಾರ ಯಾವ ಟೈಮ್ನಾಗ ಏನಾಯ್ತು ಅದನ್ನು ಅನುಭವಿಸ್ಲೇಬೇಕು.
ಹ್ಮ್. ಕೊನೆಯದಾಗಿ ಒಂದು ಆದಾಯ ಅಂತ ಬರತ್ತೆ, 2 ಎಕರೆ ನಾನು ಜಮೀನ್ ಮಾಡ್ಬೇಕು, ಈ ತರ ಮಾಡಲ್ ಮಾಡ್ಬೇಕು ಅಂತ ಶುರು ಮಾಡ್ಬೇಕು ಅಂತ ಅನ್ಸ್ಕೊಂಡ್ರೆ ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ? ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಷ್ಟು ಬರತ್ತಪ್ಪ.
ಅವ್ರು ಹೇಳ್ತೇವೆ ಒಳ್ಳೇದು, ನಾವು ಹೇಳ್ತೇವೆ ನೋಡಪ್ಪ ನೀನು 1 ರೂಪಾಯಿ ಬಂಡವಾಳ ಹಾಕಿದ್ರೆ ಅಟ್ಲೀಸ್ಟು ಒಂದು 5-6 ವರ್ಷ ಬೇಕು ಒಂದು 4 ಕಣೆ ತಗೊಳಕ್ಕೆ.
ಹ್ಮ್
ಆ ರೀತಿಯಲ್ಲಿ ನೀನು ಮಾಡ್ಬೋದು. ಈಗ ನಾವು ಬೋರ್ ಹೊಡ್ಸಿ ಗಿಡ ನೆಟ್ಟಿದೆ, ನಾನು 2 ವರ್ಷ 3 ವರ್ಷ ಫಸಲು ತಗೊಂತೇನೆ ಅಂದರೆ ಅದು ಸಾಧ್ಯ ಇಲ್ಲದ ಮಾತು.
ಹ್ಮ್
ತೋಟ ಕಟ್ಟು ಗುಂಡಿ ಏರನ್ ಹೆಂಗಿರ್ಬೇಕಪ್ಪ ಅಂದರೆ, ನಿಂದು ಅಪ್ಪ ಮಾಡಿದ ಒಂದು 6 ಎಕರೆ ಜಮೀನಿದ್ರೆ ನಾನು ಅನ್ಕಂದಂಗೆ ತೋಟ ಕಟ್ಟಬೇಕು ಅಂದರೆ ಸಾಲ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಸಾಲ ತಗೊಬಂದರೆ ಸಾಲಗಾರ ಎಷ್ಟು ದಿನ ಇರ್ತಾರೆ? 1 ವರ್ಷ, 2 ವರ್ಷ, 3 ವರ್ಷ, ಅಷ್ಟೊಂದು ನಿನ್ನ ತೋಟ ಬಂದಿರಲ್ಲ.
ಹ್ಮ್
ಒಂದು 5 ಲಕ್ಷ 10 ಲಕ್ಷ ತಂದು ಹಾಕಿರ್ತೀಯ.
ಹ್ಮ್.
ಆಗ ಏನು ಮಾಡಬೇಕು ಅಂದರೆ, ಆಗ ಅವನೊಬ್ಬ ತಲೆ ಕೆಟ್ಟನ ಏನೋ ಒಂದು ಕೆಟ್ಟದ ಮಾತಾಡ್ತಾನೆ. ಆಗ ನಾವು 1 ಎಕರೆ ಕಳೆಯೋಕ್ಕೂ ಸಿದ್ಧವಾಗಿರ್ಬೇಕು. ತೋಟ ಕಟ್ಟೋ ವಿಧಾನ ಏನಪ್ಪ ಅಂದರೆ, 5 ಎಕರೆ ಹತ್ರ ಆಸ್ತಿ ಇದ್ದರೆ 1 ಎಕರೆ ನಂದಲ್ಲ, ಅದ್ರ ಮೇಲೆ ಸಾಲ ಮಾಡಂಗಿರ್ಬೇಕು. 5 ಎಕರೆ ಒಳಗೆ 4 ಎಕರೆ ಆದಾಯ ತಗೊಂಡು 1 ಎಕರೆ ದುಡಿಯೋಕ್ಕಾಗಲಿಲ್ಲ ಅಂದ್ರೆ ಮಾರಾರ ಸಾಲ ಇನ್ಸರ್ದಂಗೆ ಇರ್ಬೇಕು. ಆ ಗುರಿ ಇಟ್ಕೊಂಡ್ರೆ ಮಾತ್ರ ತೋಟ ಕಟ್ಟಕ್ಕೆ ಸಾಧ್ಯ. ಅಯ್ಯಪ್ಪ ಸಾಲ ಹಾಕತ್ತೆ ಇದ್ರಾಗ ಏನು ಲಾಭ ಇಲ್ಲ ಅಂದ್ರೆ ಅವ್ನು ತೋಟ ಕಟ್ಟಲ್ಲ.
ಬಟ್ ಇಷ್ಟೇ ಎಕರೆ ಇರ್ಬೇಕು ಅಂತ ಏನಿಲ್ಲ, 1 ಎಕರೆ ಇದ್ರೂ ಮಾಡ್ಬೋದು.
ಏನಿಲ್ಲ, ನಿನ್ನ ಇರೋ ಆದಾಯದಲ್ಲಿ ನಿಂದು 3 ಎಕರೆ ಇತ್ತಾ, ಅರ್ಧ ಎಕರೆ ಹೋಗ್ಲಿ ಅರ್ಧ ಎಕರೆ ಉಳಿಲಿ, ನಾ ತೋಟ ಕಟ್ಟೇ ಕಟ್ತೇನೆ ಅಂತ ಗುರಿ ಇದ್ರೆ ಮಾತ್ರ ಅವ್ನು ಬೆಳೆಸ್ತಾನೆ ತೋಟ.
ಹ್ಮ್ ಹ್ಮ್ ಹ್ಮ್. ನೀವು ರೆಡಿ ಮಾಡಿದ್ದೀರಲ್ಲ 2 ಎಕರೆ, ಅದು 1 ಎಕರೆ ಮಾಡೋಕ್ಕಾಗಲ್ವಾ?
ಈ 2 ಎಕರೆ ಮಾಡಿರದ ಹಾಂ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ನೀವು 2 ಎಕರೆ ಮಾಡಿದ್ದೀರಲ್ಲ, 1 ಎಕರೆ ಇರೋ ಅಂತಾರೆ ಮಾಡ್ಬೋದಾ? ಮಾಡ್ಬೋದು.
1 ಎಕರೆ ಇನ್ನೂ ಭಾಳ ಖರ್ಚು ಈಜಿ ಅಲ್ಲೇನ್ರಿ.
ಎಷ್ಟು ಆದಾಯ ತೆಗಿಬೋದಣ್ಣ ನೀವು 2 ಎಕರೆ ಎಕ್ಸಾಂಪಲ್ ಕೊಟ್ರೆ?
ಈಗ ಇದು 1 ಎಕರೆ ಅಂತ ಇಟ್ಕೊಳ್ರಿ, ಉದಾಹರಣೆ ಇಲ್ಲೇ ಕೊಟ್ಬಿಡ್ತೀನಿ ನಿಮಗೆ.
ಹಾ.
ಹೋದ ಸರಿ ಈ ಮರಗಸಿ ಎಲ್ಲ ಮಾಡಿಸಿದ್ದಿಲ್ಲ ನಾನು ಈ ಟೈಪು.
ಹ್ಮ್. ಸರಿ. ಹಾಂ.
ಆಗ ಏನಾಗಿತ್ತು ಅಂದ್ರೆ ಅದು 50 kg ಕಾಳುಮೆಣಸು ಬಂತು.
ಹ್ಮ್ ಹ್ಮ್
ಆವಾಗ ಯಾರೋ ಪುಣ್ಯಾತ್ಮರು ಬಂದರು ಚಿಕ್ಕಮಗಳೂರು ಕಡೆ ನೆಂಟರು ನೋಡಕ್ಕೆ ತೋಟನ.
ಹ್ಮ್
ಅವ್ರು ಮಾಡಿದ್ರು, ಅಣ್ಣ ಮರಗಸೆ ಮಾಡಿಸು ಭಾಳ ಚೆನ್ನಾಗಿ ಬರ್ತೈತೆ ಅಂದರು.
ಹ್ಮ್
ಇಲ್ಲಿ ನಮ್ಮಲ್ಲಿ ಸಿಗಲ್ಲ. ಅದ್ರಾಗ ಏನು ಮಾಡೋದು, ದೊಡ್ಡ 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 ಹರೆನೆಲ್ಲ ಇಲ್ಲೇ ಕೂಲಿ ಹಾಕಿ ಒಂದು ತಿಂಗಳು ಸವರಿಸ್ದೆ, ಕೂಲಿ ಕೊಟ್ಟು 400 ರೂಪಾಯಿದಂಗೆ.
ಹ್ಮ್
ಈ ವರ್ಷ 5 ಕ್ವಿಂಟಲ್ ಕಾಳುಮೆಣಸು ಆಯಿತು ಒಂದು ಎಕರೆ ಇದು.
5 ಕ್ವಿಂಟಲ್?
5 ಕ್ವಿಂಟಲ್ ಇದು 50 kg ಆಗಿದ್ದಂಥದ್ದು 5 ಕ್ವಿಂಟಲ್ ಆಯ್ತು ಈ ಸರಿ.
ಅದು ಸವರ್ಸಿದ್ಕೆ.
ಅರೆ ಸವರ್ಸಿದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ಅನುಭವದ ಮೇಲೆ ಅವ್ರು ಏನು ಹೇಳ್ತಾರೆ, ಇರೋದು ಬಳ್ಳಿಗೆ 20 ಕ್ವಿಂಟಲ್ ಕಾಳುಮೆಣಸು ಬೆಳಿಬೇಕು ನೀನು ಅಂತಾರೆ ನನಗೆ ಯಾರೇ ಬಂದರು.
ಹ್ಮ್ ಹ್ಮ್ ಹ್ಮ್
ಅದನ್ನು ಈ ಥರ ಮಾಡಿಸಿದ್ರೆ ಸಾಧ್ಯತೆ ಐತೆ ಅಂತ ನಮಗೆ ಇಲ್ಲಿ ಒಂದು ಕಡೆ ಚೆಕ್ ಮಾಡಿ ನೋಡಿದ್ವಿ.
ಹ್ಮ್.
ಹಾಗಾಗಿ ಇದನ್ನ ಮರನ ಎಲ್ಲ ಕಸಿ ಮಾಡಿಸ್ತಾ ಇದ್ದೀನಿ.
ಸೊ ಗಿಡಕ್ಕೆ ಮುಖ್ಯವಾಗಿ ಬೆಳಕು, ಗಾಳಿ ಚೆನ್ನಾಗ್ ಬೇಕು.
ಬಿಸಿಲು ಎಲ್ಲ ಬೇಕು, ಬರೇ ನೆರಳಿದ್ರು ಸಾಲದು, ಬಿಸಿಲಿದ್ರು ಸಾಲದು.
ಹ್ಮ್ ಹ್ಮ್
ಬಿಸಿಲು ಬೆಳಕು ಎರಡೂ ಇದ್ದಾಗ ಏನಪ್ಪ ಅಂದರೆ ಆ ಪ್ರಕೃತಿ ವಾತಾವರಣಕ್ಕೆ ಚೆನ್ನಾಗಿ ಬರುತ್ತೆ.
ಹ್ಮ್. ರೇಟ್ ಹೆಂಗಿದೆ ಅಣ್ಣ ಕಾಳ್ಮೆಣಸು, coffee?
ಕಾಳು ಮೆಣಸು ಹೋದ ಸರಿ 65 ರಂಗೆ ಕೊಟ್ಟಿದ್ವಿ, ಈ ಸರಿ 50 ರಂಗೆ ಕೊಟ್ಟಿವಿ.
ಹ್ಮ್ ಹ್ಮ್
ಯಾವುದೋ ರೇಟು ಏರುಪೇರು ಆಗೇ ಆಗತ್ತೆ.
ಹ್ಮ್ ಹ್ಮ್
ಮಳೆಗಾಲದಲ್ಲಿ 80,000ಕ್ಕೆ ಹೋಗಿತ್ತು. ಆ ಅದೃಷ್ಟ ನಮಗೆ ಇಟ್ಟು ಮಾರೋ ಶಕ್ತಿ ಇಲ್ಲ ಇನ್ನೂ.
ಹ್ಮ್
ಈ ವರ್ಷ ನನ್ ಬೇಡಪ್ಪ ಅಂತ ಎಲ್ಲ ಅಡಿಕೆ ದುಡ್ಡು ಬಂದರೆ ಇದನ್ನ ಹಿಂದಕ್ಕಿಟ್ರೆ 10 ಕ್ವಿಂಟಲಿಗೆ 8 ಲಕ್ಷ ರೂಪಾಯಿ ದುಡ್ಡಾತು. ನಮಗೆ ಸಿಕ್ಕಿದೆಷ್ಟು? 5 ಲಕ್ಷ. 3 ಲಕ್ಷ ರೂಪಾಯಿ ಕಳ್ಕೊಂಡಿವಿ ನಾವು. ದುಡಿಮೆ ಮಾಡಿದ್ರಾಗೆ 3 ಲಕ್ಷ ಕಳ್ಕೊಂಡ್ವಿ. ಯಾಕೆಂದರೆ ಮಾರ್ಕೆಟಿಗೆ ನಮಗೆ ಇಟ್ಟು ಮಾರೋ ಶಕ್ತಿ ಇಲ್ಲದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ಕಾಪಿನೂ ಅಷ್ಟೇ, ಹೋದ ಸರಿ 8,000ದಂಗೆ ಕೊಟ್ಟಿದ್ವಿ, ಈ ಸರಿ 14,000 ರೂಪಾಯಿ ಕ್ವಿಂಟಾಲು.
ಹ್ಮ್.
ಇಳುವರಿ ಕಮ್ಮಿ. ಹೋದ ಸರಿ 6 ಕ್ವಿಂಟಾಲ್ ಆಯಿತು, ಈ ಸರಿ 3 ಕ್ವಿಂಟಾಲ್ ಆಯ್ತು. ಹಾಗೆ ದೇವ್ರು ಎತ್ತಿಂದಾರು ಒಂದ್ಸರಿ ಒಂದ್ರ ಹೋದ್ರೆ ಒಂದ್ರ ಬರ್ತದೆ, ಒಂದನ್ನೇ ನಂಬ್ಕೊಂಡು ಮಾಡಿದ್ರೆ ನೀನು ಉಪಯೋಗ ಇಲ್ಲ.
ಪ್ರತಿ ವರ್ಷ 8-10 ಲಕ್ಷ ತೆಗಿಬೋದು, ಆರಾಮ ತೆಗಿಬೋದು.
ಹಾಂ, ತೆಗಿಬೋದು ತೆಗಿಬೋದು. ಈ 2 ಎಕರೆಗೆ ಕಮ್ಮಿ ಅಂದ್ರೆ ಒಂದು 8 ಲಕ್ಷ ರೂಪಾಯಿ ನಮ್ದು ಅಲ್ಲ ಅಂತೇಳಿ ಐದು ಈಗ ಅಲ್ಲಿ ಬರ್ತೈತೆ ಅನ್ನೋ ಒಂದು ಧೈರ್ಯ ನಮಗೆ.
ಹ್ಮ್.
ನೀನು ಇವತ್ತು ಯಾರ್ದಾಗಾರ ಒಂದು 2 ಲಕ್ಷ ಸಾಲ ಮಾಡ್ಕೊಂಡ್ರು, ಏ ಹೋಗ ಮರ ಅವನಿಗೇನು ಮೆಣಸು ಬಂದಾಗ ಕೊಡ್ತಾರೆ ಅನ್ನೋ ಮಟ್ಟಕ್ಕೆ ಭೂಮಿ ತಾಯಿ ಕೊಟ್ಟಿದ್ದಾಳೆ. ಅಷ್ಟೇ ಹಾಕೋಬೋದು.
ಹ್ಮ್. ಎಷ್ಟು ಎಕರೆ ಅಡಿಕೆ ಹಾಕಿದ್ದೀರಾ?
ಅಡಿಕೆ 3 ಎಕರೆ ಐತೆ. ಈಗ ಒಂದು ಅರ್ಧ ಎಕರೆ ಕೊಯ್ತಾ ಇದ್ದೇವೆ. ಒಂದು ಅರ್ಧ ಎಕರೆಗೆ ಒಂದು 15 ಕ್ವಿಂಟಲ್ ಅಡಿಕೆ ಆಯ್ತು, ಹಸಿ ಅಡಿಕೆ.
ಹ್ಮ್ ಹ್ಮ್
ಈಗ ಒಂದು 2 ಎಕರೆ ಫಸಲಿ ಬಂದೈತೆ, ಒಂದು 2 ವರ್ಷ ಹೋದ್ರೆ ಅದು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಮತ್ತೊಂದು ಅರ್ಧ ಎಕರೆಗೆ ಅಡಿಕೆ ಹಾಕೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೇವೆ.
ಹ್ಮ್
ಈಗ ಅಂತಂತವಾಗಿ ನಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನು ಮಾಡ್ತಾ ಹೋಗ್ತಾ ಇದ್ದೇವೆ.
ಹ್ಮ್.
ಜೀವನಕ್ಕೆ ಅಂದರೆ ಹಾಂ, ಪ್ರಾಣಿ ಕಾಟ ಬರ್ತಾ ಹೋಗ್ತವೆ, ಅವಕ್ಕೆಲ್ಲ ಏನು ಮಾಡೋಕ್ಕಲ್ಲ.
ಇಲ್ಲಿ ಪ್ರಾಣಿಗಳ ಕಾಟ ಹೆಂಗಣ್ಣ? ಪ್ರಾಣಿಗಳ ಕಾಟ ಹೆಂಗ್ ರಕ್ಷಣೆ ಮಾಡ್ಕೊಂತೀರಾ?
ನೋವು ಭಾಳ ಇದ್ದಾವೆ.
ಹ್ಮ್
ಬೆಳೆ ತೋಟಗಾರಿಕೆದು ಏನು ಮಾಡಲ್ಲ.
ಹ್ಮ್
ಇನ್ನು ತರಕಾರಿ ಮೆಣಸು ಗಿಣಸು ಭತ್ತ ಇತ್ತೆಲ್ಲ ಮಾಡಿದ್ರೆ ತಿಂತಾವೆ ಪಾಪ, ಅವು ಎಲ್ಲಿ ಹೋಗ್ತಾವೆ ಪ್ರಾಣಿಗಳು ಬರ್ತವೆ.
ಹ್ಮ್ ಹ್ಮ್. ನಾವು ನಮ್ಮಂತೆ ಅವು.
ಇಲ್ಲಿ ಮಿಕ ಇದೆ, ಸಾರ್ಗ ಇದೆ. ನಿನ್ನೆ ಒಂದೆರಡು ಮಂಗ ಬಂದಿದ್ವು ಇಲ್ಲಿ ಸಾಯಂಕಾಲ, ಅವೆತ್ತ ಹೋದವು ಗೊತ್ತಿಲ್ಲ ತೋಟದಾಗೆ. ಬರ್ತವೆ, ಎಳ್ನೀರು ಕುಡಿತಾವಲ್ಲ, ಮಾಮೂಲಿ ಮಾಡಲೇಬೇಕು.